ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದಂಥ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇ ಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇ ಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇ ಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇ ಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನ್ನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನೊಳಗಿರುವಂತವರಿಗೆ ಒಂದು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ ನಲವತ್ತೈದು ವರ್ಷದಿಂದ ಐವತ್ತೈದು ವಯಸ್ಸಿನ ಒಳಗಿರುವಂತವರಿಗೆ ಮೂರು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ ಹತ್ತು ಹನ್ನೆರಡು ವರ್ಷ ಹಿಡಿತು ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ ಒಂದು ವರ್ಷ ಮತ್ತು ಮೂರು ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು ಒಂದು ವರ್ಷದಲ್ಲಿ ಮೂರು ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು ಯೋಗ ಮಾಸ್ಟರ್ ಡಾಟ್ ಇನ್ ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ ಮೂರು ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು ಮೂರು ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನ ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ತಕ್ಷಶಿಲಾ ಗುರುಕುಲ ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ತಕ್ಷಶಿಲಾ ಗುರುಕುಲ ಇಂಗ್ಲೀಷು, ತಕ್ಷಶಿಲಾ ಗುರುಕುಲ ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ.
ಎಲ್ಲರೂ ಒಂದೇ ತಕಡಿಲಿ ಹಾಕಿ ತೂಗ್ತಕ್ಕಂಥದ್ದು ಸರಿ ಬರಲ್ಲ ಅದು.
ಈಗ ಪ್ರಕಾಶ್ ಅವರು ಹೇಳಿ, ನಿಮ್ಮ ಅನುಭವ ಹೇಳಿ.
ನಮಸ್ತೆ.
ಪ್ರಕಾಶ್ ಅವರು ಭರತ್ ನಗರದಿಂದ, ಅವರು ಆಲ್ರೆಡಿ ಸಾಧಕರು, ಆ ಹಳೆಯ ಸಾಧಕರು ಅವರು.
ನಮಸ್ತೆ.
ಹೇಳಿ, ನಿಮ್ಗೆ ಯಾವ ತರ ಅನುಭವ ಆಯ್ತು ಅದೆಲ್ಲ ಹೇಳಿ ಸ್ವಲ್ಪ.
ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ನನ್ನ ಮುಂದಿನ ಮಾತನ್ನ ಮುಂದುವರಿಸ್ತೀನಿ. ನಾನು ಎರಡ್ ಸಾವಿರದ ಇಪ್ಪತ್ಮೂರು ಮಾರ್ಚ್ ಅಲ್ಲಿ ಗುರುಗಳ ಹತ್ರ ನಾನು ದೀಕ್ಷೆ ತಗೊಂಡೆ. ಆಮೇಲೆ ಗುರುಗಳು ನನಗೆ ಮೊದಲನೇ ಸ್ಟೇಜ್ ಕೊಟ್ರು, ಎರಡನೇ ಸ್ಟೇಜ್ ಕೊಟ್ರು. ಮಾಡ್ತಾ ಮಾಡ್ತಾ ಏನು ಇದ್ರಲ್ಲಿ ಏನು ಅನುಭವನೇ ಇಲ್ಲಲ್ಲ, ಬರೀ ಒಂದನೇ ಸ್ಟೇಜ್ ಎರಡನೇ ಸ್ಟೇಜ್ ಸುಮ್ಮನೆ ಮಾಡ್ತಾ ಇದೀವಲ್ಲ ಅಂತ ಅನ್ನಿಸ್ತಿತ್ತು. ಆಮೇಲೆ ಮೂರನೇ ಸ್ಟೇಜಿಗೆ ಬಂದ್ಮೇಲೆ ಸ್ವಲ್ಪ ಮೈ ಬಿಸಿ ಆಗಕ್ ಶುರು ಆಯ್ತು. ಆ, ಆಮೇಲೆ ಮತ್ತೆ ಬೆವ್ರಕ್ ಶುರು ಆಯ್ತು. ಬೇವ್ ಮೈಯಲ್ಲೆಲ್ಲ ಬೆವ್ರು ಶು ಬರಕ್ ಶುರು ಆಯ್ತು. ತುಂಬಾ ಬೆವ್ರ್ತಿದ್ದೆ. ಆಮ್ ತುಂಬಾ ಕಷ್ಟ ಆಯ್ತು ಮೂರನೇ ಸ್ಟೇಜು. ಆಮೇಲೆ ಗುರುಗಳು ಹೇಳಿದ್ರು, ಇಲ್ಲ ಮಾಡು, ಇದನ್ ಮಾಡು, ನಿನ್ ಕೈಲಿ ಆಗುತ್ತೆ ಮಾಡು ಅಂತ ಹೇಳಿದ್ರು. ಆಮೇಲೆ ಗುರುಗಳ ಒಂದು ಆಶೀರ್ವಾದದಿಂದ ಮುಂದುವರಿಸ್ದೆ. ನಾಲ್ಕನೇ ಸ್ಟೇಜಿಗೆ ಬಂದಾಗ ಸ್ವಲ್ಪ ದೇಹ ಚಿಟ್ಟೆ ತರ ಹಾರಕ್ ಶುರು ಆಯ್ತು. ಏನೋ ಒಂಥರ ಆನಂದ ಶುರು ಆಯ್ತು. ಆಮೇಲೆ ಐದನೇ ಸ್ಟೇಜಿಗೆ ಬಂದ್ಮೇಲೆ ತುಂಬಾ ಒಳ್ಳೆ ಆನಂದ ಶುರು ಆಯ್ತು ದೇಹಕ್ಕೆ. ಮಾಡ್ತಾ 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 ಬೇರೆ ಬೇರೆ ಅನುಭವಗಳು ಶುರು ಆದ್ವು. ಅದನ್ನ ಗುರುಗಳ ಹತ್ರ ತುಂಬಾ ಹಂಚ್ಕೊಂತಿದ್ದೆ. ಗುರುಗಳು ನಾನು ಫೋನ್ ಮಾಡಿ ಯಾವಾಗೇ ಯಾವಾಗ್ಲೇ ಫೋನ್ ಮಾಡಿ ಗುರುಗಳೇ ಹಿಂಗಾಯ್ತು ಅಂದ್ರೆ ಅದಕ್ಕೆ ಏನ್ ಮಾಡ್ಬೇಕು ಏನು ಎಲ್ಲ ಹೇಳ್ತಿದ್ರು ನನಗೆ. ಅವರೆಲ್ಲ ದಾರಿ ತೋರಿಸ್ತಿದ್ರು. ಗುರುಗಳ ಒಂದು ದಾರಿನಲ್ಲಿ ನಡೀತಾ ಇದ್ದೆ. ಆಮೇಲೆ ಮಾಡ್ತಾ ಮಾಡ್ತಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿನಲ್ಲಿ ನನಗೆ ಆ, ಕುಂಡಲಿನಿ ಜಾಗೃತಿ ಆಗಕ್ ಶುರು ಆಯ್ತು ಗುರುಗಳೇ. ಆ, ಮಲಗಿದ್ದೆ ನಾನು ರಾತ್ರಿ ಮಲಗಿದಾಗ ಆ, ನನ್ಗೆ ಬೆನ್ನಲ್ಲಿ ಹಿಂದೆ ಸೊಂಟದಲ್ಲಿ ಒಂದು ಹುಳ ಹಿಂಗೆ ಕಚ್ಚಕ್ ಶುರು ಆಗೋ ತರ ಆಯ್ತು.
ಹ್ಮ್
ಹುಳ ಕಚ್ಚಕ್ ಶುರು ಆಯ್ತು. ನಾನು ಏನೋ ಆಗ್ತಾ ಇದೆ ಬೆನ್ನಲ್ಲಿ ಅಂತ ಹಂಗೆ ಗಮನಿಸ ಸಡನ್ ಆಗಿ ಹಿಂಗ್ ಮೇಲ್ ಬಂತು ಗುರುಗಳೇ.
ಹ್ಮ್
ಮೇಲ್ ಬಂದು ಹಿಂಗ್ ತಿರ್ಗಕ್ ಶುರು ಆಯ್ತು.
ಹ್ಮ್
ಅದು ನನ್ನ ಮೊದಲನೇ ಅನುಭವ. ಎಂತ ಅನುಭವ ಅಂದ್ರೆ ಅದು ಹೇಳಕ್ಕೆ ಶುರು, ಇನ್ನೊಂದ ಒಂದ್ ಇಪ್ಪತ್ ಸೆಕೆಂಡ್ ಹಂಗೆ ಆದ್ರೆ ಹತ್ತು ಬಿಡ್ತಿದ್ದೆ ನಾನು. ಆ- ಅಳೋಷ್ಟು ಖುಷಿ ಆಗ್ ಶುರು ಆಯ್ತು ನನಗೆ. ಅವಾಗ ಅನ್ನಿಸ್ತು, ನಾವೆಲ್ಲ ಎಲ್ಲೆಲ್ಲೋ ಹುಡುಕ್ತಾ ಇದೀವಿ ನಾವು ಆನಂದನ, ಈಗ ಆನಂದ ಇಲ್ಲೇ ಇದೆ, ನಮ್ ಗುರುಗಳು ಇಂಥ ಆನಂದ ತೋರಿಸ್ಬಿಟ್ರಲ್ಲ ನನಗೆ. ನಾವೆಲ್ಲ ಬರೀ ಯಾವ್ದ್ಯಾವ್ದೋ ಇದ್ರಲ್ಲಿ ನಾವು ಮೋಹಕ್ ಬಿದ್ದು ಅದನ್ನ ನಾವು ಸಂತೋಷ ಅನ್ಕೊಂಡಿದೀವಿ, ಅದೆಲ್ಲ ನಿಜವಾದ ಸಂತೋಷ ಇಲ್ಲಿದೆ ಸಂತೋಷ ಅಂತ ನನ್ಗೆ ಅವಾಗ ಅರಿವಾಯ್ತು. ಮತ್ತೆ ಮುಂದುವರಿಸ್ತಾ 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 ಒಂದ್ ದಿವ್ಸ ನಾನು ಪ್ರಾಣಾಯಾಮ ಮಾಡಿ ಧ್ಯಾನ ಮಾಡ್ತಾ ಇದ್ದಾಗ ನ- ನನ್ ನನ್ನ ಎದುರುಗಡೆನೆ ನಾನು ಕಂಡೆ, ನಾನು ನನ್ನನ್ನೇ ನಾನು ನೋಡ್ದೆ ನಾನು. ಅಂತ ಅನುಭವ ಅದು ಇನ್ನೂ ದೊಡ್ಡ ಅನುಭವ ಅದು. ಅದು ಗುರುಗಳ ಹತ್ರ ಹೇಳ್ದೆ, ಗುರುಗಳು ತುಂಬಾ ಖುಷಿ ಪಟ್ರು. ನಾನ್ ನನಗಾಗಿದ್ದ ಅನುಭವ ನಾನು ಹೇಳ್ತಾರೆ, ಅವರು ಅವ್ರಿಗೆ ಆದಂತ ಅಷ್ಟು ಅವರು ಖುಷಿ ಪಡ್ತಾರೆ, ತನ್ನ ಶಿಷ್ಯಂದ್ರು ಈ ತರ ಸಾಧನೆ ಮಾಡಿದ್ರಲ್ಲ ಅಂತ ಅವ್ರು ತುಂಬಾ ಖುಷಿ ಪಟ್ರು. ಆಮೇಲೆ ಮುಂದುವರಿಸ್ತಾ ಮುಂದುವರಿಸ್ತಾ ಮಾಡ್ತಾ ಮಾಡ್ತಾ ನನಗೆ ಯಾವ ತರ ಅನುಭವ ಆಗ್- ಆಗಕ್ ಶುರು ಆಗ್ತಾ ಇದೆ ಅಂದ್ರೆ, ಇವಾಗ ನಾನು ಪ್ರಾಣಾಯಾಮ ಮಾಡಿ ನಾನು ಧ್ಯಾನ ಮಾಡ್ತಾ ಇರ್ತೀನಿ, ನನಗೆ ಬೇರೆ ನಕ್ಷತ್ರಗಳು ಬೇರೆ ಹೊರಗಡೆ ಭೂಮಂಡಲ ಎಲ್ಲ ಕಾಣಕ್ ಶುರು ಆಗುತ್ತೆ. ನನಗೆ ಭಯ ಆಗೋಗ್ಬಿಡುತ್ತೆ ಒಂದೊಂದ್ಸಲ, ನಾನು ಎಲ್ಲಿದ್ದೀನಿ, ಆಮೇಲೆ ನನ್ನ ದೇಹದಲ್ಲಿ ನನ್ ನನ್ಗೆ ಎಚ್ಚರಿಕೆನೇ ಇರಲ್ಲ. ನನಗ್ ನಾನೇ ಒಂದೊಂದ್ಸಲ ಹಿಂಗೆ ಮುಟ್ಟಿ ನೋಡ್ಕೊಂತೀನಿ, ಓ, ನಾನು ಇಲ್ಲೇ ಇದ್ದೀನಿ ಅಂತ ಮತ್ತೆ ನಾನು ಸಮಾಧಾನ ಮಾಡ್ಕೊಂತೀನಿ. ಆತರ ಎಲ್ಲ ಹೊಸ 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 ಅನುಭವಗಳಾಗುತ್ತೆ. ಮತ್ತೆ ಯಾರನ್ನಾದ್ರೂ ನಾನು ನೆನ್ಸ್ಕೊಂಡ್ರೆ ಗುರುಗಳೇ, ನೆನ್ಸ್ ಬೆಳಿಗ್ಗೆ ನೆನ್ಸ್ಕೊಂಡ್ರೆ ಸಂಜೆ ಫೋನ್ ಮಾಡ್ತಾರೆ, ಇಲ್ಲ ಮಾರನೇ ದಿವಸಕ್ಕಾದ್ರೂ ಅವರೇ ಫೋನ್ ಮಾಡ್ತಾರೆ, ನನಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಸೇಮ್ ಎಕ್ಸಾಕ್ಟ್ಲಿ ಇದೇ ತರ ಗುರುಗಳೇ ನಮ್ ಗುರು.
ಮತ್ತೆ ನಾವ್ ಏನೇ ಕೆಲಸ ಮಾಡಿದ್ರು ಅದ್ರಲ್ಲಿ ಸಕ್ಸಸ್ಸೇ ಆಗುತ್ತೆ. ಯಾವ್ದು ಏನು ಒಂದು ನೈಂಟಿ ಪರ್ಸೆಂಟ್ ಸಕ್ಸಸ್ಸೇ, ಒಂದ್ ಟೆನ್ ಪರ್ಸೆಂಟ್ ಏನೋ ಇರ್ಬೋದು ಹೆಚ್ಚು ಕಡಿಮೆ ನಮ್ಮ ಕರ್ಮಾನುಫಲ ಕರ್ಮಾನುಸಾರ. ನೈಂಟಿ ಪರ್ಸೆಂಟ್ ಏನ್ ಮಾಡಿದ್ರು ಸಕ್ಸಸ್ಸೇ. ಆಮೇಲೆ ನಮ್ಮ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಸಾಂಸಾರಿಕ ಪರಿಸ್ಥಿತಿ ಎಲ್ಲವೂ ಚೇಂಜ್ ಆಗ್ತವೆ. ಏನೋ ಒಂದು ಮನ ದೇಹದಲ್ಲಿ ಒಂಥರ ಉಲ್ಲಾಸ ಇರುತ್ತೆ, ಏನೋ ಒಂಥರ ಚೈತನ್ಯ ಶಕ್ತಿ ಇರುತ್ತೆ ನಮ್ಮಲ್ಲಿ. ಇದೊಂದು ದೊಡ್ಡ ಅದ್ಭುತವಾದ ಸಾಧನೆ ಇದು. ಪ್ರತಿಯೊಬ್ರು ಮಾಡ್ಬೋದು. ಇದ್ರಲ್ಲಿ ಯಾರೇನೋ ಅವ್ರು ಮಾಡಕ್ಕಾಗಲ್ಲ ಇವ್ರು ಮಾಡಕ್ಕಾಗಲ್ಲ ಅಂತಲ್ಲ, ಎಲ್ಲರೂ ಮಾಡ್ಬೋದು. ಗುರುಗಳನ್ನ ಭೇಟಿಯಾಗಿ ನಮ್ ನಮ್ಮ ಆತ್ಮ ಉದ್ಧಾರಕ್ಕೋಸ್ಕರ ಮಾಡ್ಕೊಂಡ್ರೆ ಅದು ಭಾರಿ ಒಳ್ಳೇದು ಅನ್ಸುತ್ತೆ. ಹೊಸ ಹೊಸ ಅನುಭವಗಳಾಗ್ತವೆ, ಅವೆಲ್ಲ ನಾವು ಇಲ್ಲಿ ಹೇಳಕ್ಕಾಗಲ್ಲ. ಕೆಲವೆಲ್ಲ ಗುರುಗಳು ಗುರುಗಳ ಮುಂದೆ ಬಿಟ್ರೆ ನಾವ್ ಏನು ಬೇರೆ ಕೆಲವು ದೊಡ್ಡ ದೊಡ್ಡ ಅನುಭವಗಳನ್ನ ಹೇಳಕ್ಕಾಗಲ್ಲ, ಅದನ್ನ ಅವ್ರ ಮುಂದೆನೆ ಹೇಳ್ಕೊಳ್ಬೇಕು. ಮತ್ತೆ ಇಂಥ ಗುರುಗಳು ಸಿಕ್ಕಿರೋದು ನಮ್ಗೆ ತುಂಬಾ ದೊಡ್ಡ ನಮ್ಗೆ ಪುಣ್ಯ. ಇಂಥ ಗುರುಗಳು ನಮ್ಗೆ ಯಾವ್ದೋ ಜನ್ಮದ ಪುಣ್ಯ ಸಿಕ್ಕಿದ್ದಾರೆ, ನಮ್ ಕರ್ಮ ಕಳೆದು ನಮ್ಗೆ ಒಂದು ಹೊಸ ದಾರಿ ತೋರಿಸ್ತಾ ಇದ್ದಾರೆ. ಆ ದಾರಿಲಿ ನಾನು ಮುಂದುವರಿತಾ ಇದ್ದೀನಿ ಗುರುಗಳೇ. ಹಿಂಗೆ ನಾನು ಸಾಧನೆಯನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇದರ ಫಲನ ಎಲ್ಲರೂ ಪಡ್ಕೊಳ್ಳಿ ಅಂತ ನಮ್ಮ ಆಸೆ.
ಹ್ಮ್
ಇದೊಂದು ಗುರುಗಳು ಎಲ್ಲಾರು ಎಲ್ಲಾರು ಸಿಗಲ್ಲ, ಬೇರೆ ಬೇರೆ ಯಾರು ಇದ್ದಾರೆ, ನಾನ್ ಬೇರೆಯವ್ರ ಬಗ್ಗೆ ಮಾತಾಡಲ್ಲ. ಆದ್ರೆ ಈ ಗುರುಗಳು ತುಂಬಾ ವಿದ್ಯಾ ವಿದ್ಯೆ ಕಲ್ತಿರೋಂಥ ಗುರುಗಳು. ಇಂಥವ್ರ ಹತ್ರ ನಾವು ಸಿಕ್ಕಿರೋದೇ ದೊಡ್ಡ ಪುಣ್ಯ. ಆಮೇಲೆ ನೀವೂನು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ನೀವೂನು ಎಲ್ಲಾರು ಬನ್ನಿ, ಆದಷ್ಟು ಬಂದು ಒಂದ್ಸಲ ಗುರುಗಳನ್ನ ಭೇಟಿ ಮಾಡಿ. ಫೀಸ್ದು ಬೇರೆ ವಿಷಯ, ಒಂದ್ಸಲ ಗುರುಗಳನ್ನ ಬಂದು ಭೇಟಿ ಮಾಡಿ, ಅವ್ರ ಹತ್ರ ಮಾತಾಡಿ, ನಿಮಗೂ ಏನ್ ಅನ್ಸುತ್ತೆ ನಿಮಗೆ. ಯಾಕಂದ್ರೆ ಇಂಥ ಗುರುಗಳು ಸಿಗೋದು ಪೂರ್ವ ಜನ್ಮದ ಪುಣ್ಯ, ನನ್ಗೆ ಸಿಕ್ಕಿರೋದು ದೊಡ್ಡ ಪುಣ್ಯ ಅನ್ಕಂತೀನಿ ಗುರುಗಳೇ.
ಅಲ್ಲ, ನಾವು ಎಷ್ಟು ಕಷ್ಟ ಬಿದ್ದು ಸಾಧನೆ ಮಾಡಿವಿ, ಹದಿನೈದು ಇಪ್ಪತ್ತು ವರ್ಷ ಕಷ್ಟ ಬಿದ್ದು ಸಾಧನೆ ಮಾಡಿವಿ, ಎಲ್ಲರಿಗೂ ಅನ್ಸ್ತಾ ಇದ್ದೇವೆ.
ಹ್ಮ್
ಆದ್ರೆ ಯಾರು ಮುಂದ್ ಬಂದ್ ತಗೊಳಕ್ಕೆ
ಹಾ
ಹೌದು, ನಮಗೂ
ಆ?
ಹೌದು.
ಅನಿಸ್ತದೆ ಇಪ್ಪತ್ತು ವರ್ಷದ ಸಾಧನೆಯನ್ನ ಬರೀ ಒಂದು ದಿನದಲ್ಲಿ ದಾರಿ ಎರೀತಾರೆ ಅಂತಂದ್ರೆ ಇವ್ರು
ಹೌದು. ಆ,
ಹ್ಮ್
ದುಡ್ಡು ಕಾಸಿಗೋಸ್ಕರ ಹಿಂಜರಿತಾ ಇರೋದಲ್ಲ, ಎಷ್ಟು ದೊಡ್ಡ ತಪ್ಪು ಮಾಡ್ತಾ ಇದಾರೆ ಅಂತ ಅನ್ನಿಸ್ತದೆ ಗುರುಗಳೇ. ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಇಪ್ಪತ್ತು ವರ್ಷ, ಈ ಒಂದು ಬಲ್ಬ್ ಕಂಡುಹಿಡಿಬೇಕು ಅಂತಂದ್ರೆ ಅವ್ರು ಎಷ್ಟು ಶ್ರಮ ಪಟ್ಟಿರ್ಬೋದು. ಇವತ್ತು ಬಲ್ಬ್ ಹಾಕ್ಬಿಡ್ತೀವಿ, ಆದ್ರೆ ಕಂಡುಹಿಡಿಬೇಕು ಅಂದ್ರೆ ಎಷ್ಟು ಶ್ರಮ ಇರ್ತದೆ, ಅವ್ರಿಗೆ ಎಷ್ಟು ಶ್ರಮ ಇರ್ತದೆ.
ಹ್ಮ್ ಎಷ್ಟು ಶ್ರಮ ಇರ್ತದೆ.
ಅದನ್ನ ಈಗ ಯಾರೋ ಒಂದು ಇಂಜಿನಿಯರಿಂಗ್ ಪ್ಲಾನ್ ಮಾಡಕ್ ಹೋಯ್ತು ಅಂತಂದ್ರೆ ಅವ್ ಸುಮ್ನೆ ಕೂತಿರೋದು ಇಂಜಿನಿಯರಿಂಗ್ ಪ್ಲಾನ್ ಕೊಡಲ್ಲ, ಹತ್ ಸಾವಿರ ಹದಿನೈದು ಸಾವಿರ ಫೀಸ್ ತಗೋತಾನೆ ಬರೀ ಇಂಜಿನಿಯರಿಂಗ್ ಪ್ಲಾನ್ ಹಾಕೊಡೋದಿಕ್ಕೆ.
ಹ್ಮ್ ಪ್ಲಾನ್ ಹಾಕಕ್ಕೆ ಹದಿನೈದು ಸಾವಿರ.
ಅಂತದ್ರಲ್ಲಿ ಇಪ್ಪತ್ತು ವರ್ಷದ ಸಾಧನೆನ ಒಂದೇ ದಿನಕ್ಕೆ ದೀಕ್ಷೆ ಮೂಲಕ ಕೊಡ್ಬೇಕಾದ್ರೆ
ಆ, ಒಂದು ವರ್ಷಕ್ಕೆ ಇಳಿಸಿದೀವಿ ತಗೊಂಡ್ಬಂದು
ಒಂದು ವರ್ಷಕ್ಕೆ ಅದು ಕುಂಡಲಿನಿ ಜಾಗೃತಿ ಆಗ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ ಅದು.
ಆರು ತಿಂಗಳಲ್ಲಿ ಕುಂಡಲಿ ಆಕ್ಟಿವೇಶನ್ ಆಗಿ ಬರುತ್ತೆ.
ಅದು ಮೂರ್ ಏನ್ ಸಿಂಪಲ್ ಆಗಿ ಮೂರ್ ಕಂಡೀಷನ್ ಇರುತ್ತೆ. ಆ ಮೂರ್ ಕಂಡೀಷನ್ ನೀವು ಆರು ತಿಂಗಳವರೆಗೂ ನೀವು ಅದನ್ನ ಮೇಂಟೈನ್ ಮಾಡ್ಬೇಕಷ್ಟೇನೆ.
ಬ್ರಹ್ಮಚರ್ಯ ಪಾಲನೆ, ನಾನ್ ವೆಜ್ ತಿನ್ನೋದ್ ಬಿಡೋದು, ದುಶ್ಚಟಗಳು ಬಿಡೋದು, ಇವು ಮೂರೇ
ಬ್ರಹ್ಮಚರ್ಯ, ನಾನ್ ವೆಜ್ ಮತ್ತೆ ದುಶ್ಚಟಗಳನ್ನ, ಈ ಮೂರನ್ನ ನೀವು ನಿಮ್ಮ ಕಂಟ್ರೋಲ್ ನಲ್ಲಿ ಇಟ್ಕೊಂಡು ಒಂದು ಆರು ತಿಂಗಳು ಮಾಡಿದ್ರೆ ಅದು ಅದ್ಭುತವಾದ ಸಾಧನೆ. ನಿಮಗೆ ಅದು ಗೊತ್ತಾಗುತ್ತೆ. ಅದನ್ನ ಬೆಲ್ಲ ತಿಂದು ಆ ಸವಿ ತಿಂದವನಿಗೆ ಗೊತ್ತದು ಅದ್ರ ಏನು ರುಚಿ ಏನು ಅಂತ ಗೊತ್ತಾಗುತ್ತೆ ನಿಮಗೆ.
ಸಾಧನೆ ಮಾಡಿ ಅನುಭವಿಸಿದವನಿಗೆ ಗೊತ್ತಾಗಲ್ಲ.
ಒಂದು ಸಲ ಅದು ತೋರ್ಸುತ್ತೆ ನಿಮಗೆ ಕುಂಡಲಿನಿ ಶಕ್ತಿ ಏನು ಅನ್ನೋದು, ಅದೊಂದು ಶಕ್ತಿ ತೋರ್ಸುತ್ತೆ. ಒಂದ್ಸಲ ತೋರ್ಸ್ಬಿಟ್ರೆ ನೀವೇ ಬಿಡಲ್ಲ, ನೀವೇ ಹಿಂದೆ ಬಿದ್ಬಿಡ್ತೀರಾ.
ಹ್ಮ್
ಇಲ್ಲ ಬಿಡಕ್ಕಾಗಲ್ಲ, ಬಿಡಲ್ಲ ಬಿಡಲ್ಲ ಅಂತ ಹಿಂದೆ ಬಿಡ್ತೀರಾ ನೀವು. ಅಷ್ಟು ಚೆನ್ನಾಗಿರುತ್ತೆ.
ಹ್ಮ್
ಇದೊಂದು ಅದ್ಭುತವಾದ ಸಾಧನೆ. ದಯವಿಟ್ಟು.
ಅಲ್ಲ, ನಾವು ನೋಡಿ ಈಗ ನಾವೇನ್ ಸಾಧನೆ ಕೊಡ್ತಾ ಇಲ್ಲ, ಇಲ್ಲಿ ಈ ಭಾರತದಲ್ಲಿ ಯಾರು ಇಲ್ಲ ಈ ಸಾಧನೆ ಕಲ್ಸೋರು ಇಲ್ಲ.
ಹ್ಮ್ ಹೌದು.
ಹೌದು.
ಆರೇ ತಿಂಗಳಲ್ಲಿ ಈ ರೀತಿ ಮಾಡಿ ತೋರ್ಸೋರು ಈ ಭಾರತದಲ್ಲಿ ಯಾರು ಇಲ್ಲ, ಯಾರು ಕೊಡ್ತಾ ಇಲ್ಲ ಇಂಥ ಸಾಧನೆನ.
ಮತ್ತೆ ಸಾಧನೆಯಲ್ಲಿ ತುಂಬಾ ರಿಸ್ಟ್ರಿಕ್ಷನ್ ಇದಾವೆ ಗುರುಗಳೇ, ತುಂಬಾ ನಿಯಮ ಪಾಲನೆ ಮಾಡ್ಬೇಕು ಅಂತ ಹೇಳ್ತಾರೆ. ನಾವು ಪಾಲನೆ ಮಾಡಕ್ಕೆ ಆಗಲ್ಲ. ಆಮೇಲೆ ಕೆಲವೊಬ್ರು ಸಾಧಕರಾಗ್ಬೋದು, ಆಗದೆ ಇರ್ಬೋದು. ಏನ್ ಪ್ರಶ್ನೆ ಕೇಳ್ತಾರೆ ಅಂತಂದ್ರೆ, ಈ ಮಿಲನ ಕ್ರಿಯೆ ಮಾಡೋಂಗಿಲ್ವಾ ಅಂತ ಕೇಳ್ತಾರೆ.
ಹ್ಮ್
ಏನ್ ಕೇಳ್ತಾರೆ? ಈಗ ನಾನ್ ಕೇಳೋ ಪ್ರಶ್ನೆ, ಈಗ ಒಬ್ಬ ವ್ಯಕ್ತಿ S L C first class ಅಲ್ಲಿ ಪಾಸ್ ಆಯ್ತಾನೆ ಅಂತಂದ್ರೆ ಅಲ್ಲೇ ಕೂರ್ಲಿಕ್ಕೆ ಆಗ್ತದ ಅವನು?
ಹ್ಮ್
ಇಲ್ಲ. ಮತ್ತೆ ಒಬ್ಬ ವೈದ್ಯರು ಒಂದ್ ವಾರ ಮಾತ್ರೆ ತಗೋಬೇಕು, ಇಲ್ಲ ಆ ಒಂದ್ ತಿಂಗಳು ತಗೋಬೇಕು ಅಂತ ಹೇಳ್ತಾರೆ. ಅದಾದ್ಮೇಲೆ ಬಿಡು ಅಂತ ಹೇಳ್ತಾರೆ ಅವರು.
ಹ್ಮ್
ಅದನ್ನೇ ನೀನ್ ಜೀವನ್ ಪರ್ಯಂತ ಮುಂದುವರ್ಸ್ಕೋಗು ಅಂತ ಹೇಳಲ್ಲ. ಈ ಎಸ್ ಎಲ್ ಸಿಲಿ ಪಾಸ್ ಆದಂತ ವ್ಯಕ್ತಿ first P U C, second P U C ಮುಂದ್ ಮುಂದೆ ಮುಂದ್ ಮುಂದೆ ಹೋಗ್ಬೇಕೇ ಹೊರತು ಅವ್ನ ಅಲ್ಲೇ ಕೂರಲ್ಲ. ಇದು ಹಾಗೇನೆ ಈ ಬ್ರಹ್ಮಚರ್ಯ ಪಾಲನೆ ಅಂತಂದಿಟ್ಕೆ ಹೆಂಡತಿ ಬಿಟ್ಬಿಡ್ಬೇಕು ಅನ್ನೋದಿಲ್ಲ. ಮತ್ತೆ ಇರೋವರೆಗೂನೆ ಗಂಡ ಹೆಂಡತಿ ಸೇರ್ಲೇಬಾರ್ದು ಅನ್ನೋದೇನ್ ನಿಯಮ ಇಲ್ಲ. ಸಾಧನೆ ಮಾಡೋವರೆಗೂ ಕಟ್ಟುನಿಟ್ಟಾಗಿರಿ ಅಂತ ಹೇಳ್ತಾರೆ ಅಷ್ಟೇನೆ.
ಆಮೇಲೆ ನಿಮ್ಗೆ ಗಂಡು ಮಗು ಬೇಕೋ ಹೆಣ್ಣು ಮಗು ಬೇಕೋ, ಏನಪ್ಪ ಹುಟ್ಟುವ ಮಗು ಶೂರನಾಗಿರ್ಬೇಕು, ಧೀರನಾಗಿರ್ಬೇಕು, ಅದನ್ನು ಕೂಡ ನಾವು ಮಾರ್ಗದರ್ಶನ ಕೊಡ್ತೀವಿ ನಿಮ್ಗೆ.
ಹ್ಮ್
ಆ ಅದು ಸಮಸಂಖ್ಯೆ ಬೆಸ ಸಂಖ್ಯೆ ಅಂತ ಬರುತ್ತೆ ವಿಜ್ಞಾನ, ನಮ್ಮ ಪ್ರಾಚೀನ ಋಷಿಮುನಿಗಳ ವಿಜ್ಞಾನ.
ಹ್ಮ್
ಹೆಣ್ಣು ಮಗು ಬೇಕಂದ್ರೆ ಗಂಡು ಮಗು ಬೇಕಂದ್ರೆ ಆ ಇಂಥ ದಿನದಲ್ಲೇ ನೀವು ಗಂಡ ಹೆಂಡತಿ ಮಿಲನ ಕಾರ್ಯದಲ್ಲಿ ಪಾಲ್ಗೊಳ್ಬೇಕು, ಅದೆಲ್ಲ ಶಾಸ್ತ್ರದಲ್ಲಿ ಇದೆ. ಅನೇಕ ಜನ ಅದನ್ನ ಪ್ರಯೋಗ ಮಾಡಿ ನೋಡಿದರೆ ಸಕ್ಸಸ್ ಆಗಿದ್ದಾವೆ. ನೀವು ಬೇಕಾದ್ರೆ ಪ್ರಯೋಗ ಮಾಡಿ ನೋಡಿ, ಪ್ರಯೋಗ ಮಾಡಿ ನೋಡಿ, ನಿಮ್ದು ಸಕ್ಸಸ್ ಆಗುತ್ತೆ. ಯಾಕಂದ್ರೆ ಇದು ಸೈನ್ಸ್, ನಮ್ಮ ಋಷಿ ಮುನಿಗಳು ಹೇಳೋಗಿರೋದು. ಅದಕ್ಕೆ ನಮ್ದು ಋಷಿ ಪರಂಪರೆ, ಸನ್ಯಾಸಿ ಪರಂಪರೆ ಅಲ್ಲ ನಂದು. ನಾನ್ ಬೋಧಿಸ್ತಾ ಇರೋದು ಋಷಿ ಪರಂಪರೆ. ನಮ್ ಋಷಿ ಮುನಿಗಳು ಯಾಕೆ ಇಬ್ರು ಬೇರು ಮೊಹಮ್ಮರು ನಾಲ್ಕು ಜನ ಎಂಟರು ಮಾಡ್ಕೊಂಡಿದ್ರಲ್ವಾ ನಮ್ ಋಷಿ ಮುನಿಗಳು. ಆ ಹತ್ತತ್ತು ನೂರ್ ನೂರ್ ಜನ ಮಕ್ಕಳು ಇದ್ರು ಗೊತ್ತಾ ಕೆಲವು ಋಷಿಗಳಿಗೆಲ್ಲ. ನಮ್ದು ಋಷಿ ಪರಂಪರೆ, ಸನ್ಯಾಸಿ ಪರಂಪರೆ ಅಲ್ಲ. ನೀವು ಸಂಸಾರ ಮಾಡ್ಬೇಡ್ರಿ ಅಂತ ಹೇಳೋದಿಲ್ಲ, ಮಕ್ಕಳು ಮಾಡ್ಬೇಡ್ರಿ ಅಂತ ಹೇಳೋದಿಲ್ಲ. ಯಾಕಂದ್ರೆ ಈ ದೇಶಕ್ಕೆ ಮಕ್ಕಳ ಅವಶ್ಯಕತೆ ಇದೆ, ಹಿಂದೂಗಳು ಜನಸಂಖ್ಯೆ ಜಾಸ್ತಿ ಆಗೋದು ಅವಶ್ಯಕತೆ ಇದೆ. ನಾವು ಅದಕ್ಕೆ ಪ್ರಾಶಸ್ತ್ಯತೆ ಕೊಡ್ತೀವಿ. ನಮ್ಮ ಜನಸಂಖ್ಯೆ ಇನ್ನೂ ಜಾಸ್ತಿ ಮಾಡ್ಕೋಬೇಕು, ಅವಾಗ ಈ ದೇಶ ಉಳಿಯಕ್ ಸಾಧ್ಯ. ಯಾಕಂದ್ರೆ ಅನ್ಯ ಮತೀಯರ ಜನಸಂಖ್ಯೆ ಡಬಲ್ ತ್ರಿಬಲ್ ನಾಲ್ಕು ಐದರಷ್ಟು ಜಾಸ್ತಿ ಆಗ್ತಾ ಇದೆ, ನಮ್ದು ಕುಸಿತ ಕಾಣ್ತಾ ಇದೆ. ಆ ನಾವ್ ಈಗ ಏನ್ ಮಾಡ್ತಾ ಇದ್ವಿ ಅಂದ್ರೆ, ನಮ್ಮ ಮಗನ್ನ ಡಾಕ್ಟರ್ ಮಾಡಬೇಕು, ಇಂಜಿನಿಯರ್ ಮಾಡ್ಬೇಕಂತ ತಿಳ್ಕೊಂಡು ಒಂದೇ ಮಗುನೇ ಅಡ್ಕಂತೀವಿ. ಇವಾಗ ಬೇರೆಯವರೆಲ್ಲ ನಾಕ್ ನಾಲ್ಕು ಮದ್ವಿ ಮಾಡ್ಕೊಂತಾರ, ಇಪ್ಪತ್ ಇಪ್ಪತ್ ಮಕ್ಕಳನ್ನ ಅಡ್ಕಂತಾರ. ಆ ನಾವು ನೋಡಿದ್ರೆ ಒಬ್ಬೊಬ್ರನ್ನ ಅಡ್ಕೊಂಡ್ ಕುಂದಿರ್ತೀವಿ. ಅವನು ಹೋಗ್ತಾನೆ ಅಮೆರಿಕ ಇಲ್ಲ ಹೋದ್ರೆ ಆಯ್ತು, ತಂದೆ ತಾಯಿ ನೋಡೋರು ಯಾರು ಇಲ್ಲ. ಈ ಪರಿಸ್ಥಿತಿ ಇಲ್ಲ ಅಂದ್ರೆ ಯಾರು ಇಲ್ಲ ಅಂತಂದ ಮಗ ತಗೊಂಡು ಓಲ್ಡ್ ಏಜ್ ರೂಮ್ಗೆ ಹಾಕ್ಬಿಡ್ತಾನೆ ತಂದೆ ತಾಯಿನ. ಆ ಪರಿಸ್ಥಿತಿ ಬರಬಾರ್ದು. ಕನಿಷ್ಠ ನಾಲ್ಕು ಜನ ಐದ್ ಜನ ಮಕ್ಕಳನ್ನ ಅಡ್ಕೋಬೇಕು ಹಿಂದೂಗಳು. ಕನಿಷ್ಠ ಐದ್ ಜನ ಮಕ್ಕಳಾದ್ರೂ ಇರ್ಬೇಕು. ಶಿಕ್ಷಣ ಬಿಡಿ, ಗುರುಕುಲಗಳಿದ್ದಾವೆ, ಕೆಲವು ಗುರುಕುಲಗಳಿದ್ದಾವೆ, ಅಲ್ಲಿ ಸೇರ್ಸ್ಬಿಡಿ. ನೀವು ಆ ಜವಾಬ್ದಾರಿ ಹೊತ್ಕೊಳಕ್ ಆಗೋದಿಲ್ಲ ಅಂದ್ರೆ ಅಲ್ಲಿ ವಹಿಸ್ಬಿಡಿ. ಇಲ್ಲ ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಎಲ್ಲ ಕಳಿಸಿ, ಸರ್ಕಾರ ಕೊಡುವಂತ ಸವಲತ್ತನ್ನ ಉಪಯೋಗ ಮಾಡಿಕೊಳ್ಳಿ. ನೀವ್ ಯಾಕೆ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ತೀರಿ? ನೀವ್ ಯಾಕೆ ಪ್ರೈವೇಟ್ ಸ್ಕೂಲ್ಗಳಿಗೆಲ್ಲ ಸೇರ್ಸಕ್ ಹೋಗ್ತೀರಿ? ಗೌರ್ಮೆಂಟ್ ಸ್ಕೂಲ್ಗೆ ಸೇರ್ಸ್ರಲ್ಲ, ನಿಮ್ ಕೈಲಿ ಆಗೋದಿಲ್ಲ ಅಂದ್ರೆ. ಮತ್ತೆ ಎಷ್ಟೋ ಬೋರ್ಡಿಂಗ್ ಇವೆ ಇದ್ದಲ್ಲ, ಊಟ ಕೊಟ್ಟು ಅಲ್ಲೇ ಇಟ್ಕೊಂತಾರೆ, ಹಾಸ್ಟೆಲ್ಗಳೆಲ್ಲ ಇದ್ದಾವೆ ಅಂತ ಅಂತವೆಲ್ಲ ಉಪಯೋಗ ಮಾಡಿಕೊಂಡ್ರಲ್ಲ.
ಇಲ್ಲ ಮಠ ಮಾನಿಗಳು ಯಾವ ಇದ್ರೆ ಅವರ ಆಶ್ರಮದಲ್ಲಿ ಮಠಗಳು ಬಿಟ್ಬಿಡ್ರಿ, ಅವ್ರು ಓದಿಸ್ತಾರ, ಅಲ್ಲಿ ಸೇವೆ ಮಾಡ್ಕೊಂತ ಓದ್ತಾವ ಮಕ್ಕಳು. ಮಕ್ಕಳನ್ನ ಯಾಕೆ ಕಡಿಮೆ ಮಾಡ್ಕೊಂತೀರಿ ನೀವು? ಈ ತರ ಮಾಡ್ಕೊಳೋದು ಮುಂದೆ ಅಪಾಯಕ್ಕೆ ಜಾರುತ್ತೆ, ಭಾರತ ಅಪಾಯಕ್ಕೆ ಹೋಗುತ್ತೆ ಈ ತರ ಮಾಡಿದ್ರೆ. ಅದಕ್ಕೆ ಜನಸಂಖ್ಯೆ ಜಾಸ್ತಿ ಮಾಡ್ಕೋಬೇಕು, ಹಿಂದೂಗಳು ಜನಸಂಖ್ಯೆ ಜಾಸ್ತಿ ಮಾಡ್ಕೋಬೇಕು. ಅಂದ್ರೆ ನಾನು ಇಲ್ಲಿ ಸನ್ಯಾಸಿ ಪರಂಪರೆ ಹೇಳ್ತಾ ಇಲ್ಲ, ತಿಳ್ಕೊಂಬಿಡಿ ನೀವು. ಋಷಿ ಪರಂಪರೆ ನಾನು ಹೇಳ್ತಾ ಇದ್ದೀನಿ. ಋಷಿಗಳ ತರ ಬದುಕಿ, ಪ್ರಾಮಾಣಿಕವಾಗಿ ಋಷಿಗಳ ತರ ಬದುಕೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಮುಂದೆ ಋಷಿ ಪರಂಪರೆ ರಾಷ್ಟ್ರ ಭಾರತ ಆಗಬೇಕು. ಎಲ್ಲಾ ಸಾಧಕರಿಗೆ ನಾನು ಹೇಳೋದು ಇದೆ, ಯಾರೇ ಸಾಧನೆ ಮಾಡಕ್ ಬಂದ್ರು ಕೂಡ ನೋಡಿ, ನಮ್ಮ ಉದ್ದೇಶ ಏನಿದೆ ಅಂದ್ರೆ ಪ್ರತಿಯೊಂದು ಗ್ರಾಮಗಳಲ್ಲಿ, ಪ್ರತಿಯೊಂದು ಜಿಲ್ಲೆಗಳಲ್ಲಿ, ಭಾರತದ ಪ್ರತಿಯೊಂದು ಗ್ರಾಮಗಳಲ್ಲಿ ಕೂಡ ನಮ್ಮ ಪ್ರಾಚೀನ ಗುರುಕುಲಗಳು ಆಗ್ಬೇಕು. ಹಿಂದೆ ಬ್ರಿಟಿಷರು ಬರೋ ಬರುವಾಗ ನಮ್ಮ ಭಾರತ ದೇಶದಲ್ಲಿ ಏಳೂವರೆ ಲಕ್ಷ ಗುರುಕುಲಗಳಿದ್ವು, ಏಳೂವರೆ ಲಕ್ಷ ಗುರುಕುಲಗಳಿದ್ವು. ಇವತ್ತೆಷ್ಟಿದ್ದಾವೆ ನಮ್ಮ ಗುರುಕುಲಗಳು? ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಅಷ್ಟೇ. ಜಾಸ್ತಿ ಅಂದ್ರೆ ಒಂದು ಐದ್ ಸಾವಿರ ಇರ್ಬೋದು, ಅದಕ್ಕಿಂತ ಜಾಸ್ತಿ ಇಲ್ಲ ಇಲ್ಲ ಗುರುಕುಲಗಳು. ಇವತ್ತು ಮದರ್ಗಳು ಮದರಸ್ಗಳು ಎಷ್ಟಿದಾವೆ ಭಾರತದಲ್ಲಿ? ಏ ಏಳು ಲಕ್ಷಕ್ಕೆ ಇಪ್ಪತ್ತೈದು ಸಾವಿರ ಮದರಸ್ಗಳು ಭಾರತದಲ್ಲಿ ಇದಾವೆ ನೋಡಿ. ಅವಾಗ ನಮ್ಮ ಏಳುವರೆ ಲಕ್ಷ ಗುರುಕುಲ ಇದ್ದಿತ್ತು. ಇವತ್ತು ಮದರಸಗಳು, ಮುಸ್ಲಿಂ ಮದರಸಗಳು ಏಳುವರೆ ಲಕ್ಷ, ಏಳು ಲಕ್ಷದ ಇಪ್ಪತ್ತೈದು ಸಾವಿರ ಮದರಸಗಳಿದ್ದಾವೆ ಭಾರತದಲ್ಲಿ. ಮತ್ತೆ ನಮ್ಮ ಹಿಂದೂ ಮುಖಂಡರುಗಳು ಏನ್ ಮಾಡ್ತಾ ಇದಾರೆ, ಧರ್ಮದ ಬಗ್ಗೆ ಅಭಿಮಾನ ಇಟ್ಕೊಂಡವರು, ಧರ್ಮವನ್ನ ಉದ್ಧಾರ ಮಾಡುವ ಮನಸ್ಥಿತಿ ಉಳ್ಳವರು, ಆ ಸಮಾಜದಿಂದ ಏನ್ ನಾವು ಸಮಾಜ ಉದ್ಧಾರ ಮಾಡ್ತೀವಿ ಅಂತ ಎಲ್ಲರೂ ದಾನ ಧರ್ಮ ತಗೊಂಡು ಕುಂತ್ಕೊಂಡಿದಾರಲ್ಲ, ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ನಮ್ಮ ಜನ ಬೇರೆ ಧರ್ಮ ಮತಾಂತರ ಆಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಧರ್ಮ ಬೋಧನೆ ಇಲ್ಲ. ನಮ್ಮ ಧರ್ಮದಲ್ಲಿ ಎಲ್ಲ ಸತ್ವ ಇದೆ, ಸನಾತನ ಧರ್ಮದಲ್ಲಿ ಎಲ್ಲ ಸತ್ವ ಇದೆ, ಆದ್ರೆ ಅದನ್ನ ಹೇಳೋರಿಲ್ಲ. ಅದಕ್ಕಾಗಿ ಅವ್ರು ಮತಾಂತರ ಆಗ್ತಾ ಇದ್ದಾರೆ. ತಪ್ಪು ಯಾರ್ದು? ಮತಾಂತರ ಆಗೋರು ತಪ್ಪಲ್ಲ, ಇವ್ರು ಕುಂತ್ಕೊಂಡಿದ್ದಾರಲ್ಲ ಧರ್ಮ ರಕ್ಷಕ ಅಂತ ಅಂದು, ಇವ್ರು ತಪ್ಪು, ಇವ್ರು ತಪ್ಪು, ಆಮೇಲೆ ಸಮಾಜದ ತಪ್ಪು. ಅವ್ರ ಗಪ್ನ ಕುಂತ್ಕೊಳ್ಳಲ್ಲ, ಅವ್ರಿಗೆ ಬುದ್ಧಿ ಹೇಳಕ್ ಬರೋದಿಲ್ವಾ ಇವ್ರಿಗೆ? ಬೇರೆ ಸಮಾಜವನ್ನು ನೋಡಿ ಕಲಿಬೇಕಾಗಿದೆ ಇವತ್ತು ನಮ್ಮ ಹಿಂದೂ ಸಮಾಜ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕಾದ್ರೆ ಕನಿಷ್ಠ ಏಳುವರೆ ಲಕ್ಷ ಜನ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದರು. ಈ ದೇಶದ ಸಂಸ್ಕೃತಿ ಪರಂಪರೆ ಉಳಿಬೇಕು ಅಂತಂದು ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದ್ದಾರೆ. ಛತ್ರಪತಿ ಶಿವಾಜಿ ಇರ್ಬೋದು, ಮಹಾರಾಣಾ ಪ್ರತಾಪ್ ಇರ್ಬೋದು, ರಾಣಾ ಸಾಂಗ ಇರ್ಬೋದು, ಆ ಎಂತೆಂತ ಮಹಾವೀರರು ತಮ್ಮ ಜೀವವನ್ನೇ ಬಲಿದಾನ ಮಾಡಿದ್ದಾರೆ. ಏಳುವರೆ ಲಕ್ಷ ಜನ ಈ ದೇಶಕ್ಕೆ ಬಲಿದಾನ ಆಗಿರೋದು. ಚರಕದಿಂದ ಬಂದಿಲ್ಲ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ. ಈಗ ಚರಕ ಸುತ್ತಿ ಮಾತ್ರಕ್ಕೆ ಬಂದಿಲ್ಲ ನಮ್ಮ ದೇಶಕ್ಕೆ, ಶಾಂತಿಯಿಂದ ಬಂದಿಲ್ಲ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ.
ಏಳುವರೆ ಲಕ್ಷ ಜನ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದ್ದಾರೆ, ಅವರಿಂದ ಬಂದಿರೋದು. ಅಂತ ಮಹಾತ್ಮರಿಂದ, ಸುಭಾಷ್ ಚಂದ್ರ ಬೋಸ್ ಅಂತ ಅಂತ ಮಹಾತ್ಮರಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರೋದು. ಯಾರ ಏನ್ ಹೇಳ್ತಾರಂತಂದ್ರ ಸುಮ್ನೆ ಮೂಗುರ್ ತರ ಕೇಳೋದಲ್ಲ. ಇವರೆಲ್ಲ ಯಾಕ ಪ್ರಾಣಾರ್ಪಣೆ ಮಾಡಿದ್ರು ಏಳುವರೆ ಲಕ್ಷ ಜನ? ಚಂದ್ರಶೇಖರ್ ಆಜಾದ್ ಅಂತವ್ರು, ಆ ತಾತ್ಯಾ ಟೋಪಿ ನಾನಾ ಸಾಹೇಬ್ರಂತವ್ರು, ಆ ಇವರೆಲ್ಲ ಯಾಕೆ ಕೊಟ್ರು ಪ್ರಾಣನ? ಮುಂದಿನ ನಮ್ಮ ಪೀಳಿಗೆ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಉಳಿಲಿ ಅನ್ನೋದಕ್ಕೋಸ್ಕರನೇ ಅವರೆಲ್ಲ ದೇಹ ತಮ್ಮಂತಾವು ಅರ್ಪಣೆ ಮಾಡ್ಕೊಂಡಿದ್ದು. ನಿಮ್ಗೇನ್ ಬಂದಿದೆ ಕಟ್ರೋಗ? ನಾವ್ ಏನ್ ಮಾಡ್ಬೇಕಾಗಿದೆ ಸಮಾಜಕ್ಕೆ, ನಾವ್ ಏನ್ ಕೊಡ್ಬೇಕಾಗಿದೆ, ನಾವ್ ಹೆಂಗ ಇರ್ಬೇಕಾಗಿದೆ, ಯಾಕೆ ಅರ್ಥ ಮಾಡ್ಕೊಂತ ಇಲ್ಲ? ಹಿಂದೂ ಧರ್ಮ ಬಲಿಷ್ಠ ಆಗ್ಬೇಕು, ಹಿಂದೂಗಳೆಲ್ಲ ಒಂದು, ನಾವೆಲ್ಲ ಒಂದೊಬ್ಬ ಭಾವನೆ ಬರ್ಬೇಕು. ನೀವು ನೀವೇ ಕಿತ್ಕೊಂಡ ಕಿತ್ತಾಡ್ಕೊಂತ ಕುಂದ್ರೋದಲ್ಲ. ನೀವು ನೀವೇ ಕಿತ್ತಾಡ್ಕೊಂಡ್ರೆ ಏನಾಗುತ್ತೆ ಕೊಟ್ಟ ಕೊನೆಗೆ? ಅರಬ್ಬಿ ಸಮುದ್ರ, ಅರಬ್ಬಿ ಸಮುದ್ರಕ್ಕೆ ಬಿದ್ದು ಸಾಯ್ಬೇಕಾಗತ್ತೆ. ಜಗತ್ತಿನ ಪಾಪ್ಯುಲೇಷನ್ ನೋಡಿ, ನಂಬರ್ ಒನ್ ಕ್ರಿಶ್ಚಿಯನ್ ಇದ್ದಾರೆ, ನಂಬರ್ ಟು ಮುಸ್ಲಿಮರು ಇದ್ದಾರೆ. ನೀವು ಯಾವ ಲೆವೆಲ್ ಅಲ್ಲಿ ಇದ್ದಾರೆ? ನಮ್ ಕುಟುಂಬ ವ್ಯವಸ್ಥೆನೇ ಸರಿ ಇಲ್ಲ, ನಮ್ ನಮ್ಮಲ್ಲೇ ಕಿತ್ತಾಟ. ಸನ್ಯಾಸಿಗಳು ಸರಿ ಇಲ್ಲ, ತಾವ್ ತಾವೇ ಕಿತ್ತಾಡೋದು, ನಂದು ದೊಡ್ಡದು ನಿಂದು ದೊಡ್ಡದು. ಏನ್ ಏನ್ ಆಗ್ತಾ ಇದೆ ಈ ಸಮಾಜ, ಏನ್ ಆಗ್ತಾ ಇದೆ ಇದು, ಏನ್ ಮಾಡಕ್ ಕೊಟ್ಟಿದ್ದಾರೆ ಇವ್ರು? ಸಮಾಜ ಇಂಥವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು. ಯಾವಾಗ್ಲೂ ಸತ್ಯ ತಿಳಿದವನು, ಬುದ್ಧಿವಂತನಾದವನು ಸುಮ್ನೆ ಕುಂದ್ರಬಾರ್ದು. ಚಾಣಕ್ಯ ಹೇಳ್ತಾನೆ ಒಂದ್ ಕಡೆಗೆ, ಚಾಣಕ್ಯ ಹೇಳ್ತಾನೆ, ಆ ಜ್ಞಾನಿ ಯಾರವನು ಸತ್ಯವನ್ನ ತಿಳಿದವನು. ಅನ್ಯಾಯ ಅಧರ್ಮ ನೀಡ್ತಾ ಇದ್ರೆ ಸುಮ್ನೆ ನೋಡ್ಕೊಂತ ಕುಂದ್ರಬಾರ್ದು, ಅದನ್ನ ಎದುರಿಸುವಂತದ್ದು, ಅದಕ್ಕೆ ಮಾರ್ಗದರ್ಶನ ಕೊಡುವಂತದ್ದು, ದಂಡಿಸಿ ದಂಡಿಸ್ಬೇಕು. ಅಂತವ್ರು ಬೇಕು ಈ ಸಮಾಜಕ್ಕೆ. ಅದಕ್ಕೆ ನೀವು ಕೂಡ ಧರ್ಮಶಾಸ್ತ್ರ ನಮ್ಮ ಋಷಿಮುನಿಗಳು ಏನ್ ಕೊಟ್ಟಿದ್ದಾರೆ ಅದನ್ನ, ಅದು ಒಂದು ಋಣ ಇದೆ ನಿಮ್ ಮೇಲೆ, ಋಷಿಮುನಿಗಳ ಒಂದು ಋಣ ಇದೆ. ಶಾಸ್ತ್ರ ಅಧ್ಯಯನ ಮಾಡಿದ್ರೆ ಆ ಒಂದು ಋಣ ತೀರುತ್ತೆ. ಋಷಿ ಋಷಿ ಋಣ ಅಂತ ಇದೆ. ಅವನು ಗೃಹಸ್ಥನಾದವನ ಆ ಋಣವನ್ನು ತೀರಿಸ್ಬೇಕು. ಪಂಚಯಜ್ಞಗಳು ಅಂತ ಬರ್ತವೆ, ಅದ್ರಲ್ಲಿ ಇದು ಒಂದು ಋಣ. ಹಂಗೆ ವೇದ ಶಾಸ್ತ್ರಗಳನ್ನ ಅಧ್ಯಯನ ಮಾಡ್ಬೇಕು, ಅದನ್ನ ಜೀವನದಲ್ಲಿ ಅನುಸರಣೆ ಮಾಡ್ಕೋಬೇಕು. ಆ ಅದನ್ನ ಅನುಸರಣೆ ಮಾಡ್ಕೊಂಡು ಜೀವನದಲ್ಲಿ ಆಚರಣೆ ಮಾಡ್ಬೇಕು, ಮತ್ತೆ ಹತ್ತಾರು ಜನಕ್ಕೆ ಬೋಧಿಸ್ಬೇಕು. ಈಗ ಅದನ್ನ ಅಭಿಷೇಕ ಹೋಗ್ಬೇಕು, ಅದು ಋಷಿ ಧರ್ಮ ಆಗುತ್ತೆ. ಆ ಅದೇನು ಮಾಡ್ಲೇ ಇದ್ರೆ ನೀವು ಕೆಲವು ಜ್ಞಾನಿಗಳು ಇರ್ತಾರೆ, ತಮ್ಮ ಪಾಡಿಗೆ ಜ್ಞಾನಿಗಳಾಗಿ ತಮ್ಮ ಸಾಹೇಬರ ಜೊತೆಗೆ ತಮ್ಮ ತಮ್ಮ ಮಣ್ಣಾಗಿ ಹೋಗ್ಬಿಡುತ್ತೆ, ಜ್ಞಾನ ಕೂಡ ಮಣ್ಣಾಗಿ ಹೋಗ್ಬಿಡುತ್ತೆ. ಅಂತವ್ರು ಇದ್ದಾರೆ. ಏನ್ ಪ್ರಯೋಜನ ಅಂತವರಿಂದ? ಹತ್ತು ಜನಕ್ಕೆ ಹಂಚಬೇಕು. ಯಾಕಂದ್ರೆ ಸನಾತನ ಧರ್ಮ ಶ್ರೇಷ್ಠ ಇದೆ, ಇದರ ಚಿಂತನೆಗಳು ಶ್ರೇಷ್ಠ ಚಿಂತನೆಗಳಿದ್ದಾವೆ. ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ನೀವೆಲ್ಲ ಈ ಜ್ಞಾನವನ್ನ ಪಡ್ಕೋಬೇಕು. ನಾವು ಹಿಂದೆ ಹನ್ನೆರಡು ವರ್ಷ ಕಷ್ಟಬಿದ್ದು ಕಲ್ತ್ರೆ ಯಾವ ಜ್ಞಾನ ಸಿಗ್ತಿತ್ತೋ ಬ್ರಹ್ಮವಿದ್ಯೆ, ಅಂತ ಜ್ಞಾನವನ್ನ ನಾವು ಒಂದು ವರ್ಷಕ್ಕೆ ಲಿಮಿಟ್ ಮಾಡಿ ಕೊಡ್ತಾ ಇದೀವಿ. ಹದಿನೆಂಟರಿಂದ ನಲವತ್ತೈದು ವಯಸ್ಸು ಒಳಗಿರಂತ ಸ್ತ್ರೀ ಮತ್ತು ಪುರುಷರಿಗೆಲ್ಲ ಕೊಡ್ತಾ ಇದ್ದೀವಿ, ಜ್ಞಾನವನ್ನ ಹಂಚ್ತಾ ಇದ್ದೀವಿ. ಈಗ ಸಾವಿರಾರು ಜನಕ್ಕೆ ನಾನು ದೀಕ್ಷೆ ಕೊಟ್ಟಿದ್ದೀನಿ.
ಎರಡ್ ಸಾವಿರದ ಹದಿನೈದರಿಂದನೇ ಕೊಡ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯಾಕ್ ಬಂತು, ಅಲ್ಲೇ ಹತ್ತು ಹನ್ನೊಂದು ವರ್ಷ ಆಯ್ತು ನಾನು ಕೊಡಕ್ಕೆ. ಆದ್ರೆ ಯೂಟ್ಯೂಬ್ ಬಂದ್ಮೇಲೆ ನಾನು ಹೊರಗಡೆ ಬಂದಿದ್ದೇನೆ. ಅದಕ್ಕಿಂತ ಮೊದಲು ಸೈಲೆಂಟ್ ಆಗಿ ಒಳಗೆ ಕೊಡ್ತಾ ಇದ್ದೆ ನಾನು ಬಂದವರಿಗೆಲ್ಲ. ಸಾವಿರಾರು ಜನ ಇದನ್ನ ತಗೊಂಡಿದ್ದಾರೆ, ಅನೇಕ ಅನುಭವಗಳು ಆಗಿದ್ದಾವೆ. ವಿಡಿಯೋದ ಮುಂದೆ ಅನೇಕ ಜನ ಬರಕ್ ಆಗಿಲ್ಲ. ಅನೇಕ ಜನ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ ವಿಡಿಯೋದ ಮುಂದೆ ಬರಕ್ಕೆ, ಕಸಿಪಿಸಿ ಮಾಡ್ಕೊಂತಾರೆ. ಆ ಬಹಳ ಜನ ಇದ್ದಾರೆ ನನ್ನ ಹತ್ರ ಸಾಧನೆ ಮಾಡಿದವರು. ಆದ್ರೆ ಇದನ್ನ ಹತ್ತಾರು ಜನಕ್ಕೆ ಸಾಧನೆ ಹಂಚ್ಬೇಕು. ನಿಮ್ ಕೈಲಿ ಆಗ್ಲಿಲ್ಲ, ನಮ್ ಗುರುಗಳು ಅಲ್ಲಿದ್ದಾರೆ, ಯಾರನ್ನ ನಿಮ್ ಬಹಳ ಕಷ್ಟದಾಗಿದ್ರೆ ನಮ್ಮ ಹತ್ರ ಸಾಧನೆ ಮಾಡಿದ್ರು ಹೇಳ್ಬೇಕು, ಇಂತೆಲ್ಲ ಗುರುಗಳಿದ್ದಾರೆ, ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಹೋಗಿ ಸಾಧನೆ ಮಾಡಿ ನಿಮ್ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನೀವೆಲ್ಲ ಮಾರ್ಗದರ್ಶನ ಕೊಡ್ಬೇಕು. ಒಬ್ಬೊಬ್ಬ ಸಾಧಕನು ಕೂಡ ಹತ್ತತ್ತು ಜನ ಆದ್ರೆ ಮಿನಿಮಮ್ ಹತ್ತತ್ತು ಜನ ಕಳಿಸ್ಕೊಡ್ಬೇಕು. ಅವಾಗ ನಿಮ್ಮ ಆತ್ಮನು ಉದ್ಧಾರ ಆಗತ್ತೆ. ಹಿಂಗ ಬೆಳಿಬೇಕು. ಯಾಕಂದ್ರೆ ಇವತ್ತೇನಾಗಿದೆ ಅಂದ್ರೆ ಸುಮ್ನೆ ಬಡಾಯಿ ಕೊಚ್ಕೊಳ್ಳೋರು ಜಾಸ್ತಿ ಆಗಿದ್ದಾರೆ, ಈಟಿದ್ದನ್ನು ಇಷ್ಟುದ್ದ ಹೇಳೋರೇ ಜಾಸ್ತಿ ಆಗಿದ್ದಾರೆ. ನಮ್ಮ ಹತ್ರ ಇಷ್ಟಿದ್ರು ಕೂಡ ನಮ್ಗೆ ಹೇಳ್ಕೊಳಕಿಲ್ಲ, ನಮ್ಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ ಅದು ಹೊರಗಡೆ. ಏ ಬರೋರು ಬರ್ತಾರೆ, ಮಾಡ್ಕೊಂಡ್ ಮಾಡ್ಕೊಂತಾರೆ ಅಂತ ಸುಮ್ನೆ ಆಗ್ತೀವಿ. ಅದಕ್ಕೋಸ್ಕರ ನೀವು ಒಂದ್ಸಲ ಬಂದು ನಿಮ್ಗೆ ಆಸಕ್ತಿ ಇದ್ರೆ, ನಿಯರ್ ಬೈ ಇದ್ರೆ ಒಂದ್ಸಲ ಬಂದು ಭೇಟಿಯಾಗಿ ಹೋಗಿ, ಅದ್ರ ಏನ್ ತಪ್ಪೇನಿಲ್ಲ. ನೀವು ನಿಮ್ಮ ಮೆಸೇಜ್ ಹಾಕ್ಬಿಟ್ಟು ಫೋನ್ ಮಾಡ್ಬಿಟ್ಟು ಒಂದ್ಸಲ ಬಂದು ಭೇಟಿಯಾಗಿ ಹೋಗಿ, ಏನ್ ಸತ್ಯ ಸತ್ಯಾಸತ್ಯ ತಿಳ್ಕೊಂಡು ಹೋಗಿ. ನಿಮ್ಗೆ ಇಷ್ಟ ಆದ್ರೆ ದೀಕ್ಷೆ ತಗೊಳ್ಳಿ. ನಾನು ಇದಕ್ಕೋಸ್ಕರ ಕುಂಡಲಿ ರಾಜಯೋಗ ಸಾಧಕರದ್ದು ಪ್ಲೇ ಲಿಸ್ಟ್ ಮಾಡಿ ಹಾಕಿದ್ದೀನಿ. ನಿಮ್ಗೆ ಡೌಟ್ ಇರಬಾರ್ದು. ನಿಮ್ಗೆ ಏನಾನ ಸಂದೇಹ ಇದ್ರೆ ಅವ್ರಿಗೆ ಫೋನ್ ಮಾಡಿ ಕೇಳಿ, ಅಥವಾ ಅವ್ರ ಜಾಗಕ್ಕೆ ಹೋಗಿ ಅವ್ರ ಸ್ವಂತ ಮೀಟ್ ಮಾಡಿ ಅವ್ರ ಅನುಭವ ಕೇಳಿ. ಆವಾಗ ನಿಮ್ಗೇನಾದ್ರು ಒಪ್ಪಿಗೆ ಆದ್ರೆ ಆಮೇಲೆ ಬಂದು ನಮ್ಮ ಹತ್ರ ದೀಕ್ಷೆ ತಗೊಳ್ಳಿ ಅಂತ ಹೇಳಿದ್ವಿ. ಇನ್ನು ಏನ್ ಹೇಳಬೇಕು? ಇದನ್ನ ಇನ್ನು ಯಾರಿದ್ದಾರೆ ಇಂದ ಇದನ್ನ ಹೇಳೋರು ಯಾರಿದ್ದಾರೆ? ಆ ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ನಾವು ಸತ್ಯವನ್ನ ಪ್ರೂವ್ ಮಾಡಿ ತೋರಿಸ್ತಾ ಇದೀವಿ, ನಿಮ್ಮ ಎದುರಿಗೆ ತೋರಿಸ್ತಾ ಇದೀವಿ. ಅದಕ್ಕೆ ಇವತ್ತು ಆ ಇವರು ಬಂದಿದ್ದಾರೆ, ನಮ್ ದೊಡ್ಡೇಗೌಡರು ಬಂದಿದ್ದಾರೆ, ಪ್ರಕಾಶ್ ಅವರು ಬಂದಿದ್ದಾರೆ. ಅವರ ಅನುಭವವನ್ನ ನಿಮ್ ಮುಂದೆ ಹಂಚಿಕೊಂಡಿದ್ದಾರೆ. ನಾನೇನ್ ಅವ್ರಿಗೆ ಹೇಳಿಲ್ಲ, ಹಿಂಗ್ ಹೇಳಿ ಹಿಂಗ್ ಹೇಳಿ ಅಂತ ಹೇಳಿದ್ದೇನೆ ನಾನು. ಏನ್ ಹೇಳಿಲ್ಲ, ಅವ್ರು ಸಾಧನೆ ಮಾಡಿದ್ದಾರೆ, ಅವ್ರ ಅನುಭವ ಹೇಳಿದ್ದಾರೆ. ಇನ್ನೂ ಭಯಂಕರ ಅನುಭವ ಆಗಿದೆ, ಅವ್ರು ಇನ್ನೂ ಹೇಳಿಲ್ಲ ಕೆಲವೆಲ್ಲ. ಯಾಕಂದ್ರೆ ಹೊರಗಡೆ ಅವ್ರು ಹೇಳೋ ಅಲ್ಲ, ಅವ್ರು ಅದನ್ನ ಹೇಳಕ್ ಹೋಗಿಲ್ಲ, ಸಂಕ್ಷಿಪ್ತವಾಗಿ ನಿಮ್ಗೆ ತಿಳಿಸಿದ್ದಾರೆ. ನಿಮಗೆ ಬೇಕಾದ್ರೆ ಯಾವಾಗಾದ್ರೂ ನೀವು ನೇರವಾಗಿ ಭೇಟಿ ಮಾಡಿದ್ರೆ, ಅವ್ರು ಫ್ರೀ ಇದ್ದಾಗ ನೇರವಾಗಿ ಭೇಟಿ ಮಾಡಿದ್ರೆ ಅವರು ಕೂಡ ಹೇಳ್ತಾರೆ, ಬೇಕಾದ್ರೆ ಅವ್ರ ಅನುಭವವನ್ನು ಹೇಳ್ತಾರೆ. ಅದಕ್ಕೆ ಈ ಒಂದು ನಾವು ಸೇವೆಯನ್ನು ಕೊಡ್ತಾ ಇದ್ದೀವಿ, ಇದನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕು, ಮುಂದೆ ಉಚಿತವಾಗಿ ಕೊಡುವಂತ ವ್ಯವಸ್ಥೆ ಮಾಡ್ಬೇಕು ಎಂಬುದು ನಮ್ಮ ಸಂಕಲ್ಪ ಇದೆ. ಮುಂದೆ ದೊಡ್ಡದು ದೊಡ್ಡದು ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನ್ ತಗೊಂಡು ಆ ಅಲ್ಲಿ ಗುರುಕುಲ ದೊಡ್ಡದಾಗಿ ಮಾಡಿ ಮಕ್ಕಳಿಗೆಲ್ಲ ಉಚಿತ ಕೊಡಬೇಕು. ಬೇರೆ ಇದರ ಜೊತೆ ಬೇರೆ ಬೇರೆ ಶಿಕ್ಷಣಗಳು ಕೊಡಬೇಕು, ಆಯುರ್ವೇದ ಮತ್ತೆ ಈ ಆಧ್ಯಾತ್ಮಿಕ ಸಾಧನೆಯ ಜೊತೆಗೆ ಆ ಶರೀರ ಆ ಶುದ್ಧಿ, ಆಮೇಲೆ ಶರೀರವನ್ನ ನೆಟ್ಟಿಗೆ ಇಟ್ಕೊಳೋದು, ಆ ರೋಗದಿಂದ ರೋಗ ಇಲ್ದಂಗೆ ನಿರೋಗಿಯಾಗಿ ಇಟ್ಕೊಳೋದು, ಅದಕ್ಕೋಸ್ಕರ ನಾವು ಆಯುರ್ವೇದಿಕ್ ಬೇರೆ ಬೇರೆ ಎಲ್ಲ ಮಾಡ್ಬೇಕೆಂಬ ದೊಡ್ಡ ಕನಸು ನಮ್ದಿದೆ. ಅದಕ್ಕೋಸ್ಕರ ನಾವು ಗುರುಪಣಿಕೆಯನ್ನ ತೆಗೆದುಕೊಳ್ತಾರೆ. ಅದು ಈ ಬಹಳ ನಿಮ್ಮ ಹತ್ರ ದುಡ್ಡು ಬಹಳ ಇತ್ತಂದ್ರೆ ಕೊಡಿ, ಗುರುಕುಲಕ್ಕೆ ಉಪಯೋಗ ಆಗುತ್ತೆ. ಕಡಿಮೆ ಇದ್ದವ್ರು ಕಡಿಮೆ ಕೊಡ್ಲಿ, ಬಹಳ ಇದ್ದವ್ರು ಕೊಡ್ಲಿ.
ನಾವು ಫೀಸ್ ಇಷ್ಟು ಫಿಕ್ಸ್ ಮಾಡಿವಿ ಅಂತಂದ್ರೆ ಅಷ್ಟೇ ಕೊಡೋದಲ್ಲ, ನಿಮ್ಮ ಹತ್ರ ಇದ್ರೆ ಕೊಡಿ, ಜಗತ್ತಿಗೆ ಒಳ್ಳೇದಾಗತ್ತೆ, ಲೋಕಕ್ಕೆ ಒಳ್ಳೇದಾಗತ್ತೆ. ಒಂದ್ ಮಾತು ಹೇಳ್ತೀನಿ, ನೀವು ಹತ್ತು ರೂಪಾಯಿ ಕೊಟ್ರೆ ನೂರು ರೂಪಾಯಿ ಸಿಗುತ್ತೆ ನನ್ನಿಂದ ವಾಪಸ್ ನಿಮ್ಗೆ. ನೀವೇನಾದ್ರೂ ನನ್ಗೆ ಹತ್ತು ರೂಪಾಯಿ ಕೊಟ್ರೆ ನಿಮಗೆ ನೂರು ರೂಪಾಯಿ ಸಿಗುತ್ತೆ ಬೇರೆ ದಾರಿಯಿಂದ. ಇದನ್ನ ಮಾತ್ರ ತಿಳ್ಕೊಳ್ಳಿ. ಯಾಕಂದ್ರೆ ಎಷ್ಟೋ ಜನ ನಾನು ಸೈಟ್ ತಗೋಬೇಕಾದ್ರೆ ನನಗೆ ಹೆಲ್ಪ್ ಮಾಡಿದ್ರು, ಅವ್ರು ಹೇಳಿದ್ರು ನನಗೆ, ಗುರುಗಳೇ ನಾವು ನಿಮ್ಗೆ ಹತ್ತು ಸಾವಿರ ಕೊಟ್ಟಿದ್ವಿ, ಇವತ್ ನಾನೊಂದ್ ಸೈಟ್ ತಗೊಂಡೆ ಅಂತಂದು ಹೇಳಿದ್ರು ಅವ್ರು. ಯಾರು ನನಗೆ ಈ ಗುರುಕುಲ ಕಟ್ಟುವಾಗ ಸಹಾಯ ಮಾಡಿದ್ರು ಅವ್ರಿಗೆಲ್ಲ ಹೆಲ್ಪ್ ಆಗಿದೆ. ಅವ್ರು ಎಷ್ಟು ಕೊಟ್ಟಿದ್ರು ಅದ್ರ ಮೂರಷ್ಟು ನಾಲ್ಕರಷ್ಟು ಅವ್ರಿಗೆ ಬಂದಿದೆ. ನೋಡಿ, ನಾವು ಸಮಾಜಕ್ಕೆ ಒಳ್ಳೇದಾಗ್ಬೇಕು ಅನ್ನ ಮಾಡ್ತಾ ಇದ್ದೀವಿ. ನಮ್ದಿಲ್ಲಿ ಸ್ವಾರ್ಥ ಇಲ್ಲ. ಎಲ್ಲಿ ಸ್ವಾರ್ಥ ಇಲ್ವೋ ಅಲ್ಲಿ ಒಂದು ಕತ್ತಾಗಿ ಬೆಳೆಯುತ್ತೆ. ಅದಕ್ಕೆ ಇದನ್ನ ಸಾಧಕರು ಸಾಧನೆ ಮಾಡ್ಬೇಕಂತ ಬಯಸುವಂತವ್ರು ಗಮನದಲ್ಲಿ ಇಟ್ಕೋಬೇಕು. ಏನ್ ಮುಗ್ಸನ್ವ ಇವತ್ತಿಗೆ?
ಹಾ,
ಮತ್ತೆ ಗುರುಗಳೇ ವಿಡಿಯೋ ನೋಡಿ ಫೋನ್ ಮಾಡ್ತಾರೆ.
ಹ್ಮ್ ಹಾ
ಫೋನ್ ಮಾಡಿ ಹೇಗ್ ಮಾಡ್ಬೇಕು ಏನ್ ಮಾಡ್ಬೇಕು ಒಂದ್ ಸ್ವಲ್ಪ ಹೇಳ್ಕೊಡಿ ಅಂತಂತಾರೆ.
ಹಾ
ನಾನು ಮೊದಲೇ ಕಂಡೀಷನ್ ಹಾಕ್ತೀನಿ, ಚಿಕನ್ ಮಟನ್ ತಿನ್ನೋದು ಬಿಡ್ಬೇಕು ಅಂತಂತೀನಿ.
ಹಾ ಹಾ ಹಾ
ಆಯ್ತು ಬಿಡ್ತೀವಿ ಅಂತಂತಾರೆ. ಬ್ರಹ್ಮಚರ್ಯ ಪಾಲನೆ ಮಾಡ್ಬೇಕು ಅಂತ ಹೇಳ್ತೀನಿ, ಒಂದ್ ವಾರ ಬಿಟ್ಟು ಫೋನ್ ಮಾಡ್ತೀನಿ ಅಂತಾರೆ.
ಹಾ
ಬ್ರಹ್ಮಚರ್ಯ ಪಾಲನೆ ಮಾಡೋದಿಕ್ಕೆ ಯಾವುದೇ ರೀತಿ ಹಿಂದೇಟ್ ಹಾಕ್ಬೇಡ್ರಿ, ಅದ್ರಿಂದ ಏನು ದೊಡ್ಡ ಸಮಸ್ಯೆ ಆಗಲ್ಲ, ಏನು ಆಗಲ್ಲ.
ಹಾ ಆಟೋಮೆಟಿಕ್ ಆಗುತ್ತೆ ತಂತಾನೆ.
ಅದು ಯಾವುದೇ ಒಂದ್ ತಿಂಗಳು ಕಷ್ಟ ಆಗ್ಬೋದು, ಆಕಾಶವೇ ಕಳ್ಸಿಬಿಟ್ ಮೇಲ್ ಬಿದ್ದಂಗ ಆಗ್ತದೆ.
ಹ್ಮ್
ಅದನ್ನ ಕೇಳಿದಾಗ ನಮಗೂ ಅದೇ ರೀತಿ ಅನುಭವ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನ ವಿಡಿಯೋ ನೋಡ್ಕೊಂಡು ನೀವು ಬೇರೆ ಬೇರೆ ತರ ಕೇಳ್ತು ಅಂದ್ರೆ ಅವೆಲ್ಲನೂ ಎಕ್ಸ್ಪ್ಲೈನ್ ಮಾಡಕ್ ಆಗಲ್ಲ. ಈಗ ಗುರುಗಳ ಮುಂದೆಗಡೆ ಏನ್ ಮೇನ್ ಮೇನ್ ಇರ್ತಕ್ಕಂಥವ ಹೇಳಿದ್ವಿ, ಇನ್ನು ಒಳಾರ್ಥಗಳು ಇನ್ನು ಬೇರೆ ಇಂತವೆ, ಅದನ್ನೆಲ್ಲ ಹೇಳಕ್ ಬರಲ್ಲ. ಈಗ ಗುರು ಕೊಟ್ಟಿರ್ತಕ್ಕಂಥ ಮಂತ್ರ ಆಗಿರ್ಬೋದು, ಗುರು ಹೇಳಿರ್ತಕ್ಕಂಥ ರಹಸ್ಯ ಆಗಿರ್ಬೋದು, ಅವೆಲ್ಲ ಹೇಳಕ್ ಆಗಲ್ಲ ಬಿಡ್ಸಿ. ಇವೆಲ್ಲ ಹೇಳಕ್ ಆಗದ ಮೇಲೆ ನೀವ್ ಯಾವ ಸಾಧಕರು ಅಂತ ಕೇಳಬಾರದು, ಅದೆಲ್ಲ ಹೇಳಕ್ ಬರಲ್ಲ. ಅದು ವಿಡಿಯೋ ಮುಂದೆಗಡೆ ಎಷ್ಟು ಹೇಳ್ಬೇಕು ಅಷ್ಟ್ ಮಾತ್ರ ಹೇಳ್ಬೇಕಷ್ಟೇ.
ಅನುಭವಿಸ್ಬೇಕಷ್ಟೇ, ನೀನು ಅನುಭವಿಸಿ ಅಷ್ಟೇ,
ಅನುಭವಿಸ್ಬೇಕಾದ್ರೆ.
ನೀವ್ ಬನ್ನಿ, ಸ್ವಂತ ಅನುಭವ ತಗೊಳ್ಳಿ.
ಆಮೇಲೆ ನೀವ್ ಹೇಳಿ ಬೇಕಾದ್ರೆ.
ಹಾ, ನೀವು ಬ್ರಹ್ಮಚರ್ಯ ಪಾಲನೆ ಮಾಡ್ಬೇಕು ಅಂತಂದಟ್ಟಿಗೆ ಮತ್ತೆ ಮಾತಾಡ್ಸೋದೆ ಇವನ್ ಏನಾರ ಇತ್ಕೋ ಅಂದ್ರೆ ತಿರ್ಗಾ ಸನ್ಯಾಸಿ ಮಾಡ್ಬಿಡ್ತಾನೆ ನಮ್ಮನ್ನ, ಆಮೇಲೆ ಇವನು ಸಂಸಾರದಿಂದ ಹೊರಗಡೆ ಕರ್ಕೊ ಹೋಗ್ಬಿಡ್ತಾನೆ, ಆಮೇಲೆ ಫೋನ್ ಮಾಡ ಅವೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಹ, ಹ, ಹ್ಮ್
ಅದರಿಂದ ಏನೂ ಪ್ರಯೋಜನ ಇಲ್ಲ. ಮೊದ್ಲು ನಾವೇ ಹೆಂಗ ಅನ್ಕೊಂಡಿದ್ದು ಸಾಧನೆ ಮಾಡ್ಬೇಕಾದ್ರೆ ನಾವೇನ್ ಪ್ಯೂರಿಟಿ ನೂರಕ್ ನೂರ್ ಭಾಗ ಏಕಾಏಕಿ ಒಂದೇ ಸಲಿ ಮಾಡಿಲ್ಲ, ನಾವು ಸುಮಾರು ಸಲಿ ಬಿದ್ದವ್ರೆ. ಸಾಧನೆ ಮಾಡ್ಬೇಕಾದ್ರೆ ಬ್ರಹ್ಮಚರ್ಯದಲ್ಲಿ ಬಿದ್ದವ್ರೆ. ಮತ್ತೆ ಅವ್ರೇನ್ ಗುರುಗಳು ಟೈಮಿಂಗ್ಸ್ ಹೇಳಿದ್ರು, ಮೂರ್ ಗಂಟೆಗೆ ಹೇಳ್ಬೇಕು, ನಾಲ್ಕ್ ಗಂಟೆಗೆ ಹೇಳ್ಬೇಕು, ದೇವಿ ಪೂಜೆ ಮಾಡ್ಬೇಕು, ಪ್ರಾಣಾಯಾಮ ಮಾಡ್ಬೇಕು, ಇದನ್ನೆಲ್ಲ ಹೇಳ್ದಂತವ್ರು. ಅದ್ರಲ್ಲೂ ನಾವು ಕಾಲ್ ಜಾರ್ದವ್ರೆ. ಯಾವತ್ತೂ ದೀಕ್ಷೆ ತಗೊಂಡಿದ್ದ ಇಲ್ಲಿವರೆಗೂ ಯಾರು ಕರೆಕ್ಟ್ ಆಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಎಲ್ಲ ಬಿದ್ದಿದ್ದಾರೆ. ವಿಶ್ವಾಮಿತ್ರ ಅಂತವ್ರು ಅವರು ಬಿದ್ದಿ ಎಷ್ಟು ಬಿದ್ರು ಸುಧಾ ಅವರು ಮತ್ತೆ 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 ಸಾಧನೆ ಮಾಡಿ ಅವರು ಬ್ರಹ್ಮರ್ಷಿ, ರಾಜರ್ಷಿ ಆಗಿರ್ತಕ್ಕಂಥವ್ರು ಇದ್ದವರು ಬ್ರಹ್ಮರ್ಷಿ ಆಗಿದ್ದಾರೆ. ಅಂತದ್ರಲ್ಲಿ ಅವರೇ ಅಷ್ಟು ಬಾರಿ ಬಿದ್ದು ಚರ ಬಿಡ್ದಂಗೆ ರಾಜರ್ಷಿ ಆಗಿರ್ತಕ್ಕಂಥ ಬ್ರಹ್ಮರ್ಷಿ ಆಗಿದ್ದಾರೆ ಅಂತಂದ್ರೆ ನಾವು ಬೀಳೋದ್ರಲ್ಲಿ ದೊಡ್ಡ ವಿಚಾರ ಏನಲ್ಲ.
ಸಹಜ.
ಏನಿಲ್ಲ, ಸಹಜ ಅದು. ಈಗ ನಾಲ್ಕು ಗಂಟೆಗೆ ಹೇಳ್ಬೇಕಾಗುತ್ತೆ, ಅಲಾರಾಮ್ ನಿಲ್ಸ್ಕೊಂಡ್ರೆ ಆರ್ ಗಂಟೆಗೆ ಹೇಳ್ತೀವಿ, ನಾವು ಎದ್ದಿದೀವಿ. ಆದ್ರೆ ಆರ್ ಗಂಟೆಗೆ ಎದ್ರು ಸುಧಾ ಬಿಟ್ಟಿಲ್ಲ ನಾವು. ಆರ್ ಗಂಟೆಗೆ ಎದ್ರು ಸುಧಾ ಪ್ರಾಣಾಯಾಮ ಮಾಡ್ತಕ್ಕಂಥದ್ದು, ದೇವಿ ಪೂಜೆ ಮಾಡ್ತಕ್ಕಂಥದ್ದು ಬಿಟ್ಟಿಲ್ಲ. ಒಂದು ದಿನ ಮಿಸ್ ಆಗಿದೆ, ಅಲ್ಲೋ ಹೊರಗಡೆ ಹೋದಾಗ ಮಿಸ್ ಆಗಿದೆ. ಮಿಸ್ ಆದಾಗ ಏನು ಕಳವಳ ಆಗ್ತದೆ, ಏನ್ ಅದಕ್ಕೆಲ್ಲ ಯಾವ್ದೇ ರೀತಿ ಮನಸ್ಸು ನೋಯಿಸ್ಕೊಬಿಡ್ರಿ, ಅಯ್ಯೋ ಸಾಧನೆ ಬಿಟ್ಟು ಹೋಯ್ತಲ್ಲ ಅಂತ ಅನ್ಬಿಟ್ಟು ಗೊಂದಲಕ್ಕೊಳಗಾಗ್ಬಿಡ್ರಿ. ಮತ್ತೆ ಮತ್ತೆ ಮಾಡ್ರಿ, ಏನು ಆಗಲ್ಲ. ಮತ್ತೆ ಮತ್ತೆ ಮಾಡ್ತಾ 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 ಅದೇ ಅಭ್ಯಾಸ ಆಗ್ತದೆ. ನಾವು ಹಂಗೆ ಮೂರ್ ಗಂಟೆಗೆ ಹೇಳ್ಬೇಕು ಅಂತ ಅಲಾರಾಮ್ ನಿಲ್ಸ್ತು ಅಂತಂದ್ರೆ ನಾಲ್ಕು ಗಂಟೆ ಐದು ಗಂಟೆಗೆ ಹೇಳ್ತಿತ್ತು, ಇಲ್ಲ ಆರು ಗಂಟೆಗೆ ಹೇಳ್ತಿದ್ವಿ, ಇಲ್ಲ ಎಂಟು ಗಂಟೆಗೆ ಹೇಳ್ತಿಂತ ಅಂತ ಉದಾಹರಣೆಗಳು ಇದಾವೆ. ಆದ್ರೂ ಬಿಟ್ಟಿಲ್ಲ ನಾವು. ಸಾಧನೆ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಸಾಧನೆ ಬಿಡಬಾರ್ದು. ಸಾಧನೆ ಬಿಡ್ತು ಅಂತಂದ್ರೆ ಚೈನ್ ಲಿಂಕ್ ಇರ್ತಕ್ಕಂಥದ್ದು ಕಳ್ಚೋಗ್ಬಿಡ್ತದೆ, ಲಿಂಕ್ ತಪ್ಪೋಗ್ಬಿಡ್ತದೆ. ಆ ಲಿಂಕ್ ನ ಮತ್ತೆ ಬೆಸಿಬೇಕು ಅಂದ್ರೆ ತುಂಬಾ ಕಷ್ಟ. ಅಲ್ಲಲ್ಲೇ ಟಚ್ ಅಪ್ ಅಲ್ಲಿ ಇರ್ಬೇಕು. ಚಿಕನ್ ಮಟನ್ ತಿಂತಕ್ಕಂಥದ್ದು ಬಿಡಬೇಕು. ನೀವು ಬಿಡೋದಂತಲ್ಲ, ಒಂದ್ ತಿಂಗಳು ಎರಡ್ ತಿಂಗಳು ಮೂರ್ ತಿಂಗಳು ಅಭ್ಯಾಸ ಮಾಡ್ರಿ. ಅಭ್ಯಾಸ ಮಾಡಾದ್ಮೇಲೆ ಅದ್ ತನಗ್ ತಾನೇ ಆಟೋಮೆಟಿಕ್ ಆಗಿ ಬಾಡಿ ರಿಜೆಕ್ಟ್ ಮಾಡ್ತದೆ, ಅದನ್ನೇ ಮಾಡ್ಬಿಡುತ್ತೆ.
ರಿಜೆಕ್ಟ್ ಮಾಡುತ್ತೆ, ಬಿಡಿಸುತ್ತೆ ಬಿಡಿಸುತ್ತೆ.
ಅದೇ ನೀವು ಬರೀ ತಿನ್ನೋದಂತಲ್ಲ, ನಿಮ್ ಮನೆಯೊಳಗೆ ನೀವು ತಂದ್ಕೊಡೋಕ್ಕೂ ಸುಧಾ ನಿಮ್ ಮನಸ್ಸು ಬರಲ್ಲ. ನೀವೇನು ಚಿಕನ್ ತಿನ್ನೋದ್ ಬೇಡ, ಬಾಗ ಅಂಗಡಿಗೆ ಹೋಗಿ ತಗೊಂಡ್ ಕೊಡ್ತಿರಲ್ಲ, ಅದನ್ನು ಸುಧಾ ನೀವು ಮಾಡಕ್ಕಾಗಲ್ಲ ಅದನ್ನ. ಕೆಲವೊಬ್ರು ಕೇಳ್ಬೋದು ಪ್ರಶ್ನೆನ, ಸಾಧನೆ ಮಾಡ್ತಾ ಇದ್ರಿ ನೀವು ಅದನ್ನ ತಿಂತಿರಲ್ಲ ಅಂತ ಕೇಳ್ಬೋದು. ಹೌದು, ಉದಾಹರಣೆ ಇದಾವೆ. ಆದ್ರೆ ಏಕಾಏಕಿ ಯಾವ್ದನ್ನು ಒಂದೇ ಸಲ ಬಿಡಕ್ಕಾಗಲ್ಲ, ಹಂತ ಹಂತವಾಗಿ ತ್ಯಜಿಸ್ಬೇಕೇ ಹೊರತು ಯಾವುದೇ ಒಂದು ಡ್ರಿಂಕ್ಸ್ ಆಗಿರ್ಬೋದು, ಯಾವುದೇ ಒಂದು ಮಟನ್ ಚಿಕನ್ ತಿನ್ನೋದಾಗಿರ್ಬೋದು, ಯಾವುದೇ ಒಂದು ಅಭ್ಯಾಸ ಇಂತಿಷ್ಟು ಟೈಮ್ ಅಂತ ಇರ್ತದೆ ಅದಕ್ಕೆ. ಇಪ್ಪತ್ತೊಂದು ದಿನನೋ ನಲವತ್ತೆಂಟು ದಿನನೋ, ಒಂದು ಮಂಡಲ ಎರಡು ಮಂಡಲ, ಈ ರೀತಿ ಟೈಮಿಂಗ್ಸ್ ಇರ್ತದೆ. ಅದನ್ನ ಯಾವಾಗ ಅಭ್ಯಾಸ ಮಾಡಿದಾಗ ಆ ಸೆಲ್ಸ್ ಅಲ್ಲೋಗ್ ಕೂರ್ತದೆ. ನಾವೇನ್ ಅಭ್ಯಾಸವನ್ನ ಆ ಸೆಲ್ಸ್ ಜೀವಕೋಶಗಳಿಗೆ ಕೊಡ್ತೀವೋ ಅದು ಹೋಗಿ ಆ ಜೀವಕೋಶಗಳಲ್ಲಿ ಕೂತಾದ್ಮೇಲೆ ಅದು ಆಟೋಮೆಟಿಕ್ ಆಗಿ ಎರಡ್ ತಿಂಗಳು ಮೂರ್ ತಿಂಗಳು ಅಭ್ಯಾಸ ಆದ್ಮೇಲೆ ನಾವೇನ್ ಅಭ್ಯಾಸ ಕೊಟ್ಟಿರ್ತೀವೋ ಅದನ್ನ ಕಂಟಿನ್ಯೂ ಮಾಡ್ಕೋಯ್ತದೆ. ಹಳೆ ಅಭ್ಯಾಸನ ತ್ಯಜಿಸ್ಬಿಡ್ತದೆ ಅದು. ನೀವು
ಯಾವುದೇ ಹೊಸ ಅಭ್ಯಾಸ ಮಾಡ್ಕೋಬೇಕಂದ್ರೂ ಕೂಡ ಇಪ್ಪತ್ತೊಂದ್ ದಿವಸ ಕರೆಕ್ಟ್ ಆಗಿ ಮಾಡಿದ್ರೆ ಅಂದ್ರೆ ಅದು ಆಟೋಮೆಟಿಕ್ ಆಗಿ ಇದಾಗುತ್ತೆ, ಯಾವ್ದನ್ನಾಗ್ಲಿ.
ಹ್ಮ್ ಕೇಳ್ತಾರ, ನೀವು ಸಾಧನೆ ಮಾಡ್ತೀರಿ ಅಂತಂತೀರಿ, ಯೋಗ ಮಾಡ್ತೀರಿ ಅಂತಂದ್ರಿ, ಮಟನ್ ಚಿಕನ್ ತಿಂತೀರಿ ಅಂತಂದ್ರಿ. ಹೌದು, ತಿಂದಿರ್ತಕ್ಕಂಥ ಉದಾಹರಣೆ ಇದಾವೆ, ಅದೇ ಕಡಿಮೆ.
ಅದು
ಯಾಕೆಂದ್ರೆ ಆ ವಾತಾವರಣಕ್ಕೆ ಒಳಪಟ್ಟು, ಆ ಬಂದಂತ ವ್ಯಕ್ತಿಗಳ ಇದಕ್ಕೆ ಒಳಪಟ್ಟು ಮಾಡಿರ್ತೀವಿ ಹೊರತು ಕೆಲವೊಂದ್ಸಲಿ ಸ್ವಯಂ ಪ್ರೇರಣೆಯಿಂದನೂ ಮಾಡಿರ್ತೀವಿ. ಯಾಕೆಂದ್ರೆ ದೇವಿ ಪೂಜೆ ಮಾಡಿದಾಗ, ಯಾವ್ದೋ ಒಂದು ಮನೆಯಲ್ಲಿ ಒಂದು ಒಳ್ಳೆ ಕಾರ್ಯ ಮಾಡಿದಾಗ ತಿನ್ಲೇಬೇಕಾಗ್ತದೆ, ಏನು ಮಾಡಕ್ಕಾಗಲ್ಲ ಅವಾಗ. ಯಾಕೆಂದ್ರೆ ಮನೆಯವರ ವಿರೋಧ ಎಲ್ಲ ಕಟ್ಕೊಳಕ್ಕಾಗಲ್ಲ, ತಿನ್ಲೇಬೇಕಾಗ್ತದೆ, ಹಿಂಸೆ ಮಾಡ್ತಾರೆ. ಒಲ್ಲದ ಮನಸ್ಸಿನಿಂದನೋ ಇಲ್ಲ ಬೇಕು ಅಂತನೋ ತಿಂದ್ರೆ ಅದರಿಂದ ಏನ್ ತಪ್ಪೇನಿಲ್ಲ, ಬದಲಾಯಿಸ್ಕೊಳ್ಳಿ ಬದಲಾಯಿಸ್ಕೊಳ್ಳಿ, ಅದನ್ನ ಹ್ಯಾಬಿಟ್ ಮಾಡ್ಕೋಬೇಡ್ರಿ.
ಅಲ್ಲ, ಅದನ್ನೇ ಹ್ಯಾಬಿಟ್ ಮಾಡ್ಕೊಂಡ ಅದನ್ನೇ ಹ್ಯಾಬಿಟ್ ಮಾಡ್ಕೊಂಡ
ಈಗ ನಾವು ತಿಂದ ವಾರಕ್ಕೆ ಎರಡು ದಿನ ಚಿಕನ್ ಮಟನ್ ತಿಂತಿದ್ದವರು ಇವಾಗ ಹದಿನೈದು ದಿನಕ್ಕೆ ಒಂದ್ಸಲ ತಿಂಗಳು ಒಂದ್ಸಲ ತಿನ್ನೋದು ಅಭ್ಯಾಸ ಮಾಡ್ಕೊಂಡಿದೀವಿ. ಈ ಮುಂದೆ ಮುಂದೆ ಹೋಯ್ತಾ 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 ಅಂತಂದ್ರೆ ಅದನ್ನು ತ್ಯಜಿಸ್ತೀವಿ. ಮನೆಯವ್ರ ಮಾಮೂಲಿ ತಿನ್ನೋದ್ ತಿಂತಾರೆ, ಅವ್ರಿಗೆ ತಂದು ಕೊಡ್ತೀವಿ, ಎಲ್ಲಾ ರೀತಿ ನಾವು ಸಪೋರ್ಟ್ ಮಾಡ್ತೀವಿ. ನಾವು ಆ ದಾರಿಲಿ ಹೋಗ್ಬೇಕಾದ್ರೆ ನಿಮ್ಮನ್ನು ಬರ್ರಿ ಅಂತ ಬಲವಂತವಾಗಿ ನಾವು ಎಳೆಯಲ್ಲ, ನಾವು ಜ್ಞಾನ ಕೊಡ್ತೀವಿ, ಈ ರೀ ಈ ಮಾರ್ಗದಲ್ಲಿ ಬನ್ನಿ ಅಂತ. ಆ ಮಾರ್ಗದಲ್ಲೇ ಹಿಡ್ದು ನಡ್ಸಕ್ ಆಗಲ್ಲ ಎಲ್ಲಾರ್ನು. ಈ ಗುರು ಆದಂತವ್ರು ಅವರು ಸಾಧನೆ ಮಾಡಿರ್ತಾರೆ, ಅನುಭವ ಪಡೆದಿರ್ತಾರೆ, ಅವರು ಮಾರ್ಗ ತೋರಿಸ್ತಾರೆ. ಆ ಮಾರ್ಗದ ಉದ್ದಕ್ಕೂ ಗುರುವೇ ಬರ್ಬೇಕು ಅಂತಂದ್ರೆ ಆಗಲ್ಲ, ಸಾಧ್ಯ ಇಲ್ಲ. ಗುರು ಬರೀ ಮಾರ್ಗ ತೋರಿಸ್ತಾರೆ. ಗುರು ತುಂಬಾ ಮಾತೃ ಹೃದಯ ಇದ್ದಾರೆ, ಕರುಣಾಮಯಿ ಇದ್ದಾರೆ. ನೀವೇನೇ ಒಂದು ತಪ್ಪು ಮಾಡ್ತು ಅಂತಂದ್ರು ಅದನ್ನ ಸರಿದೂಗ್ಸ್ಕೊಂಡು ಹೋಗ್ತಕ್ಕಂಥದ್ದು ಗುರುಗಳಲ್ಲಿ ಇದೆ. ನೀವು ಅದನ್ನ ಫಾಲೋ ಮಾಡಿ, ನಮ್ ಗುರುಗಳನ್ನ ಫಾಲೋ ಮಾಡಿ ಬನ್ನಿ, ಗುರುಗಳನ್ನ ಭೇಟಿ ಮಾಡಿ, ಮುಕ್ತವಾಗಿ ಮಾತನಾಡಿ. ಯಾವುದೇ ಹಣಕಾಸಿನ ವಿಚಾರವಾಗಿ ಹಿಂಜರಿಬೇಡಿ. ಹಣಕಾಸಿನ ವಿಚಾರವಾಗಿ ನೀವು ಹಿಂಜರಿತು ಅಂತಂದ್ರೆ ಕೋಟಿಗಿಂತಲೂ ಮಿಗಿಲಾದಂತದ ಆತ್ಮವಿದ್ಯೆ, ಬ್ರಹ್ಮವಿದ್ಯೆಯಿಂದ ವಂಚಿತರಾದಂಗೆ ನೀವು.
ಏನ್ ಹೇಳಿದ್ರೆ ಅರ್ಥ ಆಗೋದಿಲ್ಲ ಅವ್ರಿಗೆ. ಸರಿ, ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸ್ತಾ ಇದೀವಿ. ನಮಸ್ಕಾರ, ನಮಸ್ತೆ.
ನಮಸ್ಕಾರ, ನಮಸ್ಕಾರ.